ನಮಸ್ಕಾರ, I P L Dhamaka ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ಎರಡು ಸಾವಿರದ ಇಪ್ಪತ್ನಾಲ್ಕರ I P L ಹರಾಜು ಪ್ರಕ್ರಿಯೆ ಈಗಾಗಲೇ ಮುಕ್ತಾಯ ಆಗಿದೆ. ಇತಿಹಾಸ ಇದು ನೋಡಿ. ಮಿನಿ ಹರಾಜಿನಲ್ಲಿ ಅತಿ ದೊಡ್ಡ ಮೊತ್ತಕ್ಕೆ ಹೋಗಿರುವಂಥದ್ದು ಯಾವ ರೀತಿಯಾಗಿ ದಾಖಲೆ ಸೃಷ್ಟಿಯಾಯಿತು ಅಂತಂದರೆ ನಿಜಕ್ಕೂ ಕೂಡ ಕೆಲವೊಂದಿಷ್ಟು ಆಟಗಾರರ ಬೇಸರ ಕೂಡ ಇದೆ. ಇಂಡಿಯನ್ ಆಟಗಾರರೇ ಇಷ್ಟು ಇಷ್ಟು ಮೊತ್ತಕ್ಕೆ ಆಟಗಾರರಿಗೆ ಅದು ಸಿಗ್ತಾ ಇಲ್ಲ ಅನ್ನೋದು ಒಂದು ಗೊಂದಲ, ಜೊತೆಗೆ ಬೇಜಾರು ಕೂಡ ಇರುತ್ತೆ. ಸೊ ಇದರ ಜೊತೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಆರ್ ಸಿ ಬಿ ಟೀಮ್ ಯಾವ ರೀತಿಯಾಗಿದೆ, ಯಾವ ರೀತಿಯಾಗಿ ಇರಬೇಕು, ಈ ಬಾರಿ ಈ ಕಪ್ ನಮ್ದು ಆಗತ್ತಾ ಅಥವಾ ಇಲ್ಲ, ಯಾಕಂದರೆ ಹೇಗಿರಬೇಕು ಪ್ಲೇಯಿಂಗ್ ಲೆವೆನು, ಸಾಕಷ್ಟು ಜನರಿಗೆ ಒಂಥರ ಗೊಂದಲ ಇದೆ, ಬೇಸರ ಇದೆ ಆರ್ ಸಿ ಬಿ ಟೀಮ್ ವಿಚಾರ ಆಗಿ ಬಂದಾಗ. ಅಂದರೆ ನಿರೀಕ್ಷೆ ಮಾಡುವಷ್ಟು ಪ್ಲೇಯರ್ಸ್ನ ಈ ಬಾರಿ ತೆಗೆದುಕೊಂಡಿಲ್ಲ ಅನ್ನೋದು ಕೂಡ ಎಲ್ಲರಿಗೂ ಗೊಂದಲ ಇದೆ. ಹಾಗಾಗಿ ಬ್ಯಾಲೆನ್ಸ್ ಇದೆಯಾ, ಆರ್ ಸಿ ಬಿ ಟೀಮ್ ಹೇಗಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಚರ್ಚೆಯನ್ನು ಮಾಡ್ತೀವಿ. ಸೊ ಈ ಕಾರ್ಯಕ್ರಮದಲ್ಲಿ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿ ಮಲ್ಲಿಕಾರ್ಜುನ್ ಪಾಟೀಲ್ ಅವರು ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಪಾಟೀಲ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Hi Hemkumar, hi.
S, ಎರಡು ಸಾವಿರದ ಇಪ್ಪತ್ನಾಲ್ಕರ I P ಎಲ್ಗೆ ಕ್ಷಣಗಣನೆ, ದಿನಗಣನೆ ಆರಂಭ ಆಗಿದೆ. ಇನ್ನೇನು ಮಾರ್ಚ್ ಇಪ್ಪತ್ತೆರಡರಿಂದ ಶುರುವಾಗುವಂಥ ಎಲ್ಲ ಸಾಧ್ಯತೆ ಹೆಚ್ಚಿದೆ.
ಹೌದೌದು ಹೌದು.
ಸೊ ಈಗ ಬಹಳ ಮುಖ್ಯವಾಗಿ ನಮ್ಮ ಆರ್ ಸಿ ಬಿ ಅಂತ ಬಂದಾಗ, ಬೆಂಗಳೂರು ಟೀಮ್ ಅಂತ ಬಂದಾಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಟೀಮ್ ಹೇಗಿದೆ, ನಿಮ್ಗೆ ಏನು ಅನ್ಸುತ್ತೆ?
ಒಂದು ಎಲ್ಲರೂ ಕೂಡ ಈ ಸಲ ಕಪ್ ನಮ್ಮದೇ ಅನ್ನೋದನ್ನು ಮರೆಯೋ ಹಂಗಿದೆ. ಫಸ್ಟ್ ಒಂದು ಮೊದಲೇ ಮಾತಲ್ಲ ಹೇಳ್ಬೇಕು ಅಂದರೆ, ಒಂದು ಈ ವಾರಿಯ ಒಂದು ಮಿನಿ ಹರಾಜು ಅಂತ ಏನಿತ್ತು, ಇದರಲ್ಲಿ ನಮಗೆ ಅಲ್ಲಿ ನಮ್ಮ ಮುಖ್ಯಸ್ಥರು ಏನು ಹೋಗಿದ್ರು ಫ್ರ್ಯಾಂಚೈಸಿ, ಎಲ್ಲಿ ಕಣ್ಣು ಮುಚ್ಕೊಂಡು ತಗೋತಾ ಇದ್ರ ಅಥವಾ ಬೇರೆಯವ್ರನ್ನ ಹರಾಜು ಹಾಕ್ತಾ ಇರುವಾಗ ಇವ್ರು ಏನಾದರೂ ಬೇರೆ ಕೆಲಸ ಮಾಡ್ತಾ ಇದ್ರ ನನಗೆ ಗೊತ್ತಿಲ್ಲ.
ಹ್ಞೂ ಓಕೆ.
ಬೇಡವಾದಂತಹ ಆಟಗಾರನ ತಗೊಂಡ್ರು, ಬೇಕಾದಂಥ ಆಟಗಾರರು ಕಡಿಮೆ ಮೊತ್ತಕ್ಕೆ ಹೋದ್ರು.
ಅಲ್ಲ, ನಮ್ದು ಆ್ಯಕ್ಷನ್ ಹಿಂಗಿತ್ತು, ಇಂಥವ್ರನ್ನೇ ಚೂಸ್ ಮಾಡಬೇಕು ಅನ್ನೋದಿತ್ತು, ಆ ಕಡೆ ಈ ಕಡೆ ಏನಿರಲಿಲ್ಲ.
ಹಿಂಗೆ ಹೌದೌದು. ಅಲ್ಲ, ಆ ಇಂಥವ್ರನ್ನೇ ಚೂಸ್ ಮಾಡಬೇಕು ಅನ್ನೋರು ಕೂಡ ಸರಿ ಇಲ್ವೇ? ನನಗನ್ಸಿದ ಮಟ್ಟಿಗೆ ಯಾರನ್ನ ಇವ್ರು ಬರ್ಕೊಂಡು ಬಂದಿದ್ರು, ಏನಂತ ತಗೊಂಡ್ರು ನನಗಂತೂ ಗೊತ್ತಿಲ್ಲ. ಒಂದು ಹೇಳ್ತೀನಿ, ಇವ್ರನ್ನ ಆಯ್ಕೆ ಮಾಡಿದ್ದು ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ಬಟ್ ಬೇರೆ ಆಯ್ಕೆಗಳು ಕೂಡ ಇತ್ತು ನಿಮಗೆ.
ಇತ್ತು ಇತ್ತು ಇತ್ತು
ತುಂಬ ಕಡಿಮೆ ಮೊತ್ತಕ್ಕೆ ಹೋದವ್ರು ಇದ್ದಾರೆ. ರಚಿನ್ ರವೀಂದ್ರ ಅವ್ರ ಬಗ್ಗೆ ಕೆಲವೊಬ್ರು ಹೇಳ್ತಾ ಇದ್ದಾರೆ, ಆತ ಒನ್ ಡೇ ಆಟಗಾರರಿ ಅವನಿಗೇನ್ರಿ, ಬಟ್ ಓಪನಿಂಗ್ ಸ್ಲಾಟಲ್ಲಿ ನಮ್ಗೆ ಒಬ್ಬ ಒಳ್ಳೆ ಸಾಥ್ ಸಿಗ್ತಿತ್ತು. ಡುಪ್ಲೆಸಿ ಹೊಡಿಬಡಿ ಆಟವನ್ನು ಆಡಿದರೆ ಖಂಡಿತವಾಗ್ಲೂ ಅಲ್ಲಿ ಒಬ್ಬ ಸಿಂಗಲ್ ತೆಗೆದುಕೊಟ್ಟಿದ್ರು, ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬೀಳ್ತಿತ್ತು. ನೆಕ್ಸ್ಟ್ ನಮಗೆ ಕೊಹ್ಲಿ ಬರ್ತಿದ್ರು, ಅದರ ನೆಕ್ಸ್ಟ್ ನಮಗೆ ಮ್ಯಾಕ್ಸ್ವೆಲ್ ಬರ್ತಾಯಿದ್ರು, ಎಂಥ ಒಂದು ಒಳ್ಳೆ ಟೀಮ್ ಆಗ್ತಿತ್ತು. ಓಕೆ, ಆ ಆಟಗಾರ ಬೇಡ, ಬೇರೆ ಆಟಗಾರರು ಕೂಡ ಸಾಕಷ್ಟು ಜನ ನಿಮ್ಗೆ ಸಿಗ್ತಾ ಇದ್ದಾರೆ. ಏನು ನಿಮಗೆ ರಚಿನ್ ರವೀಂದ್ರ ಏನು ತುಂಬ ದೊಡ್ಡ ಮೊತ್ತಕ್ಕೇನು ಹೋಗಲಿಲ್ಲ, ಎರಡು ಕೋಟಿ ಕೂಡ ದಾಟಲಿಲ್ಲ ಅವ್ರಿಗೆ. ಅವ್ರಿಗೆ ಬಿಡ್ ಮಾಡೋಕ್ಕೆ ಬೇಡ ಅನ್ನೋ ಥರ ಒಂದು ಲೆಕ್ಕಾಚಾರದಲ್ಲಿ ನೀವು ಹೇಳ್ದಂಗೆ ಕುದುರೆಗೆ ಒಂಥರ ಏನು ಸ್ಟ್ರೇಟಾಗಿ ಹೋಗ್ತಾ ಇರುತ್ತಲ್ಲ ಹಾಗೆ ನನಗೆ ಇವರೇ ಬೇಕು ಅನ್ನೋ ಥರ. ಬಟ್ ಬೇಕು ಅನ್ನೋರು ಕೂಡ ವರ್ಸ್ಟ್ ಪರ್ಫಾರ್ಮರ್ನ ಯಾರನ್ನ ತೊಗೊಂಡಿದಾರಲ್ಲ, ಮೊದಲು ನಮ್ಮ ತಮ್ಮನೇಲಿ ನೋಡಿದ್ರೇ ಗೊತ್ತಾಗುತ್ತೆ, ಐದು ಸಿಕ್ಸ್ ಕೊಟ್ಟಿದ್ದಾರೆ ಇವರು, ಯಾವ ತಂಡಕ್ಕೂ ಬೇಡ ಆದವರು. ಆಮೇಲೆ ನಮಗೆ ಪ್ರಮುಖವಾಗಿ ಆರ್ ಸಿ ಬಿಗೆ ಏನು ಗೊತ್ತಾ, ಬ್ಯಾಟಿಂಗ್ ಪ್ರಾಬ್ಲಮ್ ಇಲ್ಲ ನಮಗೆ.
ಮೂರರಲ್ಲಿ ಒಬ್ಬನಾದ್ರೂ ಕೈ ಹಿಡ್ದೇ ಹಿಡಿತಾನೆ ಅಥವಾ ಯಾರೋ ಒಬ್ರು ಆಡ್ತಾರೆ ಅಂತಾನೆ ತಿಳ್ಕೊಂಬಿಡೋಣ.
ಅದೇ ಹೌದು, ಯಾವಾಗಲೂ ಬೌಲಿಂಗ್ದೇ ಪ್ರಾಬ್ಲಮ್ ಇತ್ತು.
ಬಾಲಿಂಗ್ ಇದೆ ಸಮಸ್ಯೆ, ಬಟ್ ಇವ್ರು ಬಾಲಿಂಗ್ ಚಾಯ್ಸ್ ನೋಡ್ಕೊಳ್ಳಿ ಯಾರಿದ್ದಾರೆ. ನೀವು ಒಂದು ಅಲ್ಜಾರಿ ಜೋಸಫ್ ಅವರು ಕೂಡ ಯಾವ ಒಂದೇ ಒಂದು ಮ್ಯಾಚ್ ಆಡಿದ್ದವರು I P L ಅಲ್ಲಿ ಆರು ವಿಕೆಟ್ ತೊಗೊಂಡಿದ್ದಾರೆ ಮುಂಬೈನಲ್ಲಿದ್ದಾಗ. ಅದನ್ನು ಬಿಟ್ಟರೆ worst performer nine point ten ಎಕಾನಮಿಯಲ್ಲಿ ಬಾಲಿಂಗನ್ನು ಮಾಡ್ತಾರೆ.
ಹೌದು,
ಇಂಥ ಆಟಗಾರನ ನೀವು ಡೆತ್ ಓವರ್ ಸ್ಪೆಷಲಿಸ್ಟ್ ಅಂತ ತೊಗೊಂಡಿದ್ರೆ ಇಷ್ಟ ಆಗಲಿಲ್ಲ. ಒಂದು ಯಶ್ ದಯಾಲ್ ನೀವು ನೋಡಿದ್ರಿ ರಿಂಕು ಹೆಂಗೆ ಒಡೆದು ಬಿಸಾಕಿದ್ದಾರೆ. ಇವ್ರನ್ನ ಬೆಂಗಳೂರಿನಂಥ ಪಿಚ್ಚಲ್ಲಿ ನೀವು ತೊಗೋತೀರಾ ಐದು ಕೋಟಿಗೆ ಅಂತಂದರೆ ನಿಜವಾಗ್ಲೂ ಐ ಏನು I R C B ಫ್ರ್ಯಾಂಚೈಸಿಯಿಂದನೇ ನಾವು ಇಷ್ಟು ವರ್ಷ I P L trophy ಗೆದ್ದಿಲ್ಲ ಅಂತ ಅನ್ಸುತ್ತೆ. ಇನ್ನು ಟಾಮ್ ಕರಮ್ ಓಕೆ.
ಬಟ್ ಅಲ್ಲ, ಒಂದು ಒಂದು ಮಾತನ್ನು ಹೇಳ್ತೀನಿ. ಈಗ ನೀವು ಹೇಳಿದ್ರಿ, ಈಗ ಐದು ಸಿಕ್ಸ್ ಹೊಡ ಐದು ಸಿಕ್ಸ್ ಕೊಟ್ಟಿರೋನಿಗೆ ಮತ್ತೆ ಯಾಕೆ ಅವಕಾಶ ಸಿಗಬೇಕು ಅಂತೇಳಿ.
ಹ್ಞೂ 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 ಹ್ಞೂ
ಈ ಹಿಂದೆ ಬೆನ್ ಸ್ಟೋಕ್ಸ್ ಅವರು ಕೂಡ ಟಿ ಟ್ವೆಂಟಿಯಲ್ಲಿ ಒಡಿಸ್ಕೊಂಡಿದ್ರು, ಅದಾದ ನಂತರ ಹೀರೋ ಆದರು.
ಹೌದೌದು ಹ್ಞೂ ಬಟ್ ಆ್ಯಸ್ ಎ ಬೆನ್ ಸ್ಟೋಕ್ಸ್ಗೂ ಇವ್ರಿಗೂ ದಯಾಲ್ಗೂ ಅಜಗಜ ಅಂತರ ವ್ಯತ್ಯಾಸ.
ಆ ರೀತಿಯಾಗೂ ಕೂಡ ಚಾನ್ಸ್ ಇರ್ಬೋದಲ್ಲ
ಒಂದು ಬೆನ್ ಸ್ಟೋಕ್ಸು ನೀವು ಬ್ಯಾಟಿಂಗ್ನಲ್ಲೂ ನಿಮಗೆ ಕೊಡ್ತಾರೆ, ಆಮೇಲೆ ಎಕ್ಸ್ಪೀರಿಯನ್ಸು ನಿಮ್ಮ ಟೀಮ್ ಮ್ಯಾನೇಜ್ಮೆಂಟಲ್ಲೂ ಕೂಡ ಅವರು ಸಹಕಾರ ಮಾಡ್ತಾರೆ, ಅದರ ಜೊತೆಗೆ ಬಾಲಿಂಗ್ನಲ್ಲಿ ಸಹಕಾರ ಕೊಡ್ತಾರೆ.
ಆ ಥರ.
ಫಿನಿಷರ್ ಅಂತ ಬಂದರೆ ಒಬ್ಬ ಒಳ್ಳೆ ಆಟಗಾರ, ಫೀಲ್ಡಿಂಗ್ ಅಂತ ತಗೊಳ್ಳಿ ಸೂಪರ್ ಬ್ಯಾಟಿಂಗನ್ನು ಮಾಡ್ತಾರೆ ಅಥವಾ ತುಂಬ ಚೆನ್ನಾಗಿ ಬ ಫೀಲ್ಡಿಂಗ್ ಮಾಡ್ತಾರೆ. ಒಂದು ಅಂತಹ ಆಟಗಾರನಿಗೆ ನಾವು ಅಷ್ಟು ಕೋಟಿ ಕೊಟ್ಟರು ನಮಗೇನು ಮನಸ್ಸಿಗೆ ಬೇಜಾರಾಗಲ್ಲ. ಯಶ್ ದಯಾಲ್ಗೆ ನಮ್ಗೆ ಯಾಕೆ ಐದು ಕೋಟಿ ಅವ್ನು ತಗೊಂಡಿದ್ದು ನಮಗೆ ಪ್ರಾಬ್ಲಮ್ ಇಲ್ಲ, ಐದು ಕೋಟಿ ಕೊಡೋ ಅವಶ್ಯಕತೆ ಇರಲಿಲ್ಲ ಆ ಆಟಗಾರನಿಗೆ.
ಹೌದು ಹೌದು.
ಒಂದು ಕೋಟಿ ಇಲ್ಲ ಎರಡು ಕೋಟಿ ಓಕೆ ಇತ್ತು. ಇನ್ನೂ ತುಂಬ ಆಟಗಾರರು ಇದ್ರಲ್ಲ ನಿಮಗೆ. ಮಧುಶಂಕ ನೋಡಿ ಜಸ್ಟ್ ಫೋರ್ ಪಾಯಿಂಟ್ ಸಿಕ್ಸ್ಗೆ ಹೋಗಿದ್ದಾರೆ. ಅಲ್ಜಾರಿ ಜೋಸಫ್ ಬದಲಿ ಈ ಆಟಗಾರನ ತೊಗೋಬೋದಾಗಿತ್ತು, ಯಾಕಂದರೆ ವೇರಿಯೇಷನ್ ಇದೆ. ಬೆಂಗಳೂರು ಪಿಚ್ನಲ್ಲಿ ಹೇಳಿ ಮಾಡಿಸಿದಂಥ ಆಟಗಾರ, ಸ್ಲೋ ಬೌನ್ಸರ್ಗಳನ್ನ ತುಂಬ ಚೆನ್ನಾಗಿ ಎಸಿತಾನೆ. ನಮ್ಮ ಭಾರತ್ ನಮ್ಮ ಬೆಂಗಳೂರು ಪಿಚ್ ಹೇಗಿದೆ ಅಂತಂದರೆ ಫ್ಲ್ಯಾಟ್ ಪಿಚ್, ಇಲ್ಲಿ ಈ ಬಾಲರ್ ವೇಗಕ್ಕೆ ನಮಗೇನು ಅವಶ್ಯಕತೆ ಇಲ್ಲ, ಜಸ್ಟ್ ವೇರಿಯೇಷನ್ ಬೇಕು ನಮಗೆ. ಅಲ್ಜಾರಿ ಜೋಸಫ್ ಕಡೆ ಆ ಒಂದು ವೇರಿಯೇಷನ್ ಇಲ್ಲ, ಬೌನ್ಸ್ ತುಂಬ ಚೆನ್ನಾಗಿದೆ.
ಆರ್ ಸಿ ಬಿ ಟಾರ್ಗೆಟ್ ಏನಿತ್ತು ಅಂದರೆ ಮಿಸಲ್ ಸ್ಟಾರ್ಕ್ ಬೇಕು, ಇಲ್ಲ ಅಂತಂದರೆ ಪ್ಯಾಟ್ ಕಮಿನ್ಸು, ಮೂರನೇ ಆಪ್ಷನ್ಸು ಇವರಿದ್ರು ಅಲ್ಜಾರಿ ಜೋಸೆಫ್.
ಹ್ಞೂ ಹ್ಞೂ ಒಂದು ಅವ್ರಿಗೂ ಗೊತ್ತಿತ್ತು ಸ್ಟಾರ್ಕ್ ಹಿಂದೆ ನಾವು ಹೋಗೋಕ್ಕಾಗಲ್ಲ ಅಂತ ಹೇಳಿ ಅವ್ರಿಗೆ.
ಹಾಂ, ಹಂಗಾಗಿ ಅವರು ಇಪ್ಪತ್ತು ಕೋಟಿ ತನಕ ಕಮಿನ್ಸ್ ತನಕ ಹೋದರು.
ಹೌದು, ಕಮಿನ್ಸ್ ಬೇಕಾಗಿತ್ತು ಆ್ಯಕ್ಚುಲಿ. ನೀವು ಎಲ್ಲರೂ ಅಂತ ಇದ್ರು ಕಮಿನ್ಸ್ ಏ ಇಪ್ಪತ್ತು ಕೋಟಿ ತನಕ ಬೇಕಾಗಿರ್ಲಿಲ್ಲಪ್ಪ.
ಹ್ಞೂ
ನಮ್ಮದು ಒಂದು ಕ್ಲಾರಿಟಿ ಕೊಡ್ತೀನಿ, ನಮ್ಮದು ಹದಿನೆಂಟು ಜನರ ಸ್ಲಾಟ್ ಫುಲ್ ಆಗಿತ್ತು. ಬ್ಯಾಟಿಂಗ್ನಲ್ಲಿ ನಮಗೇನು ಸಮಸ್ಯೆ ಇರಲಿಲ್ಲ. ಬಾಲಿಂಗ್ನಲ್ಲಿ ನಮಗೆ ಆ್ಯಸ್ ಎ ಫಿನಿಷರ್ ಅಂತ ಇನ್ನೊಬ್ಬ ಬೇಕಾಗಿದ್ದ ಮ್ಯಾಕ್ಸ್ವೆಲ್ ಥರನೇ.
ಹ್ಞೂ ಹ್ಞೂ
ಮತ್ತು ತಂಡ ಈಗ ಡುಪ್ಲೆಸಿ ಇನ್ನೊಂದು ಎರಡು ಮೂರು ಸೀಸನ್ ಆಡ್ತಾರೆ. ಕಮಿನ್ಸ್ ಒಂದು ನಾಯಕತ್ವದ ಗುಣ ತುಂಬ ಒಳ್ಳೆ ಚೆನ್ನಾಗಿದೆ. ಎಲ್ಲರೂ ಕೂಡ ಆ ಆತನನ್ನು ತೆಗೆದುಕೊಂಡಿದ್ದು ಆ್ಯಸ್ ಎ ಬಾಲರ್ ಆಗಿ, ಆ್ಯಸ್ ಎ ಬ್ಯಾಟಿಂಗ್ ಆಗಿ, ಫಿನಿಷರ್ ಆಗಿ ಅಂತ ಅಲ್ಲ, ಆ್ಯಸ್ ಎ ಕ್ಯಾಪ್ಟನ್ ಆಗಿ ಆತ ತಂಡಕ್ಕೆ ತುಂಬ ಉಪಯುಕ್ತತೆಯನ್ನು ಕೊಡ್ತಾನೆ. ಮತ್ತು ಎದುರಾಳಿ ತಂಡವನ್ನು ಮಣಿಸುವಂಥ ತಂತ್ರಗಾರಿಕೆ ತುಂಬ ಚೆನ್ನಾಗಿ ಹೆಣಿತಾರೆ. ಯಾವ ಬಾಲರ್ನ ಹೇಗೆ ಆಡಿಸ್ಬೇಕು, ಫೀಲ್ಡಿಂಗ್ಸ್ ಅಟ್ಯಾಕ್ ಮಾಡಬೇಕು, ಅಟ್ಯಾಕಿಂಗ್ ಫೀಲ್ಡಿಂಗ್ ಹೇಗೆ ನಿಲ್ಲಿಸಬೇಕು, ನೀವು ವರ್ಲ್ಡ್ ಕಪ್ಪಲ್ಲೇ ನೋಡಿಬಿಟ್ಟಿದ್ದೀರಿ ಅದನ್ನು. ಅದೇ ಒಂದು ಕಾರಣಕ್ಕಾಗಿ ಆತ ಆಟಗಾರ ಅಂತ ಅಲ್ಲ, ಆ್ಯಸ್ ಎ ಕ್ಯಾಪ್ಟನ್ ಆಗಿ ಆತನನ್ನು ತೆಗೆದುಕೊಂಡ್ರು ಅಂತ ಅನ್ಸುತ್ತೆ. ನನಗನ್ಸಿದ ಮಟ್ಟಿಗೆ ಆತ ಈ ಈ ಸೀಸನಲ್ಲಿ ಕ್ಯಾಪ್ಟನ್ ಆಗಿ ಮುಂದುವರಿತಾರೆ. ಅದು ನನಗನ್ಸಿದ ಮಟ್ಟಿಗೆ ಆರ್ ಸಿ ಬಿದ ಆ ಒಂದು ವಿಷಯದಲ್ಲಿ ತಪ್ಪೇನಿಲ್ಲ. ಆತನಿಂದ ಹೋಗಿದ್ರು, ಬಟ್ ಬಾಯಿಗೆ ಬರ್ಸಿದ್ರು ತಗೋ ತಗೋತಾರೆ ಅಲ್ಲಿ ತನಕ ಹೋಗೋದು ತಪ್ಪು. ಬಟ್ ಹದಿನೈದು ಕೋಟಿ ಹದಿನಾಲ್ಕು ಕೋಟಿ ತನಕನೂ ಆತನನ್ನು ಕೊಟ್ಟು ತಗೊಂಡಿದ್ರೆ ನನಗೇನು ಬೇಜಾರೇನು ಇರ್ತಿರ್ಲಿಲ್ಲ.
ಅದು ಮಜಾ ಇತ್ತು, ಅದು ಆ್ಯಕ್ಷನ್ ಚೆನ್ನಾಗಿತ್ತು.
ಅದು ತುಂಬ ಒಂದು ಕಡೆ ಏನು ಗೊತ್ತಾ, ಇಪ್ಪತ್ತ್ಮೂರು ಕೋಟಿನೇ ಇರೋದು, ಇಪ್ಪತ್ತು ಕೋಟಿ ತನೂ ಹೋದರೆ ಇನ್ನು ಹಾಂ ಅಲ್ಲಿ ತನ ಅಲ್ಲಿ ತನೂ ಹೋದರೆ ಇನ್ನು ಉಳಿದಿದ್ರಲ್ಲಿ ಏನು ತಗೋತಾರೆ ಅನ್ನೋದು ಇತ್ತು.
ಇಪ್ಪತ್ತು ಇಪ್ಪತ್ತು ಐದು ಇಪ್ಪತ್ತುವರೆ ಕೋಟಿ. ಹಾಂ,
ಬಟ್ ನನಗನ್ಸಿದ ಮಟ್ಟಿಗೆ ನೀವು ಹನ್ನೊಂದು ಜನರ ಪ್ಲೇಯರ್ ಮಾಡ್ತಾ ಇದ್ದರೆ ಅದರಲ್ಲಿ ಪ್ಯಾಟ್ ಕಮಿನ್ಸ್ ಬಂದಿದ್ರೆ ಏನು ಪ್ರಾಬ್ಲಮ್ ಇರ್ತಿರ್ಲಿಲ್ಲ, ನೋ ಪ್ರಾಬ್ಲಮ್. ಒಂದು ಹದಿನಾಲ್ಕು ಹದಿನೈದು ಕೋಟಿ ಬಂದಿದ್ರು ಆಶ್ಚರ್ಯ ಪಡ್ತಿರ್ಲಿಲ್ಲ.
ಇನ್ನೊಂದು ಆರ್ ಸಿ ಬಿ ಕಡೆಯಿಂದ ಮೇಜರ್ ಮಿಸ್ಟೇಕ್ಸ್ ಏನು ಅಂತಂದರೆ ಅಲ್ಲಿ ಮನೀಶ್ ಪಾಂಡೆ ಸಿಗ್ತಾ ಇದ್ರು ಕೇವಲ ಐವತ್ತು ಲಕ್ಷ ರೂಪಾಯಿಗೆ.
ಹೌದೌದು.
ನೀವು ರಜತ್ ಪಟಿದಾರ್ ಬ್ಯಾಕಪ್ಗೆ ಇಟ್ಕೊಳ್ಬಹುದಿತ್ತು.
ಒಂದು ಅಲ್ಲ, ಒಂದು ಮನೀಶ್ ಪಾಂಡೆ ನನಗೆ ಯಾಕೆ ಮನಸ್ಸಿಗೆ ಬೇಕಾಗಿತ್ತು ಅಂತ ಅನಿಸಿದ್ರೆ, ಆತ ಕನ್ನಡಿಗ, ಮತ್ತು ಬೆಂಗಳೂರು ಪಿಚ್ ಬಗ್ಗೆ ಅನುಭವ ಇದೆ, ಕರ್ನಾಟಕ ತಂಡದಲ್ಲಿ ಆಡಿದವರು ಅವರು, ಮತ್ತು ಕರ್ನಾಟಕ ತಂಡದಲ್ಲೇ ನೀವು ಕನ್ನಡಿಗರನ್ನ ಯಾರೂ ನಿರ್ಲಕ್ಷ್ಯ ಮಾಡ್ತಾ ಇದ್ರೆ ಏನಂತ ಹೇಳೋಣ ನಾವು. ನಮಗೂ ಒಂದು ಫೀಲ್ ಅಂತ ಇರುತ್ತಲ್ವ ಕನ್ನಡಿಗರಿಗೂ ಕೂಡ, ನಮ್ಮ ತಂಡದಲ್ಲಿ ನಮ್ಮ ಹೀರೋಸ್ಗಳೇ ಆಡಿದರೆ ಇನ್ನೂ ಕೂಡ ಆ ಒಂದು ಫೀಲ್ ಇರುತ್ತೆ. ಮತ್ತು ಆತ ಏನು ಬ್ಯಾಡ್ ಫಾರ್ಮಲ್ಲಿ ಇದ್ದಾನೆ ಅಂತ ಏನಿಲ್ಲ, ಅವಕಾಶವನ್ನು ಕೊಟ್ಟಿದ್ರೆ ಆತ ಬೆಂಗಳೂರು ಪಿಚ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋತಿದ್ದ ಆತ.
ಹೌದು ಹೌದು.
ಮತ್ತು ಈಗಾಗಲೇ ಅವರು ಚೆನ್ನಾಗಿ ಆಡ್ತಿದ್ರು.
ಮತ್ತು ಮೂರನೇ ಕ್ರಮಾಂಕದಲ್ಲಿ ಕೂಡ ಅವ್ರು ಚೆನ್ನಾಗಿ ಆಡ್ತಾರೆ,
ನಿಮಗೆ ರಜತ್ ಪತ್ತೇದಾರ್ ಬದಲಾಗಿ ಅಥವಾ ಬೇರೆ ಹಾಂ ಲ್ಯಾಮ್ರೋರ್ ಬದಲಾಗಿ ಇವ್ರಿಗೆ ಹೋಲಿಸ್ಕೊಂಡ್ರೆ ಆತ ಇನ್ನೂ ಬೆಟರ್ ಪ್ಲೇಯರು, ಆತನನ್ನು ತಗೋಬೇಕಾಗಿತ್ತು.
ಅದೇ ಬ್ಯಾಕಪ್ಗೆ ಚೆನ್ನಾಗಿತ್ತು ಅಂತ.
ಮತ್ತು ಯಾವ ಕನ್ನಡಿಗರಿಗೂ ಕೂಡ ಇವ್ರು ಮಣೆ ಹಾಕಿಲ್ಲ. ಆ್ಯಸ್ ಎ ಫ್ರ್ಯಾಂಚೈಸಿ ಅಂದರೆ ನಾನು ಏನು ಹೇಳ, ದುಡ್ಡು ಮಾಡುವಂತಹ ಒಂದು ಕಲೆ ಆಗಿಬಿಟ್ಟಿದೆ ಈಗ. ನೀವು ಅಲ್ಲಿ ಭಾವನೆಗಳಿಗೆ ನಿಮಗೆ ಬೆಲೆ ಇಲ್ಲ, ಮತ್ತು ಆಟಗಾರನ ತೆಗೆದುಕೊಳ್ಳೋದು ಓಕೆ, ದುಡ್ಡಿನ ವ್ಯವಹಾರಕ್ಕೆ ಈ ಒಂದು I P ಎಲ್ನ ಕ್ರಿಯೇಟ್ ಮಾಡಿದವ್ರ ಥರ ಆಗಿದೆ. ಮತ್ತು ನಮ್ಗೆ ಆರ್ ಸಿ ಬಿ ಮೊದಲಿಂದನೂ ಅದೇ ಸಮಸ್ಯೆ, ಕನ್ನಡಿಗರನ್ನ ತೊಗೊಳ್ರಪ್ಪ, ಪೊಟೆನ್ಷಿಯಲ್ ಇಲ್ಲ ಅಂತ ಅಲ್ಲ, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಆಡ್ತಾರೆ. ಯಾಕೆ ಕರುಣ್ ನಾಯರ್ ತುಂಬ ಚೆನ್ನಾಗಿ ಆಡಲ್ವಾ, ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ ಅವ್ರಿಗೆ ಅವರೇ. ಬಟ್ ಒಂದು ಲೆಕ್ಕಾಚಾರದಲ್ಲಿ ಆರ್ ಸಿ ಬಿ ಕನ್ನಡಿಗರನ್ನು ಬಿಟ್ಟೇ ಪ್ರತಿ ಸರಿ ಟೀಮ್ ಮಾಡಿದೆ, ಈ ಸರಿನೂ ಹಾಗೇ ಇದೆ. ಉಳಿದ ತಂಡದವ್ರು ಚೆನ್ನಾಗಿಲ್ವಾ? ಖಂಡಿತವಲ್ಲ. ನಾವು ಆರ್ ಸಿ ಬಿ ಹನ್ನೊಂದರ ಬಳಗ ಬಗ್ಗೆ, ಅಲ್ಲಿರುವ ಆಟಗಾರರ ಬಗ್ಗೆ ನಮ್ಗೆ ಏನೂ ಬೇಜಾರಿಲ್ಲ. ಅವ್ರಿಗೆ ಕೊಟ್ಟಂತಹ ದುಡ್ಡಿಗೆ ಅವ್ರು ತುಂಬ ಚೆನ್ನಾಗಿ ಆಡ್ತಾರೆ, ನಮಗೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ನಮ್ಮ ಆರ್ ಸಿ ಬಿ ಬಗ್ಗೆ ನಮಗೆ ಹೆಮ್ಮೆ ಇದೆ. ಆದರೆ ಕನ್ನಡಿಗರ ಬಗ್ಗೆ ನಿರ್ಲಕ್ಷ್ಯ ಪ್ರತಿ ಬಾರಿ ಆಗ್ತಾ ಇರೋದು ಖಂಡಿತವಾಗ್ಲೂ ಕನ್ನಡಿಗರಿಗೆ ಇಷ್ಟ ಆಗ್ತಾ ಇಲ್ಲ. ಅದನ್ನು ಬೇಕಾದ್ರೆ ಎಲ್ಲರೂ ಕೂಡ ಕೇಳಿದ್ರು ಅದನ್ನೇ ಹೇಳ್ತಾರೆ. ಆರ್ ಸಿ ಬಿ ಬಗ್ಗೆ ಅಭಿಮಾನ ಇದೆ, ಬಟ್ ಫ್ರ್ಯಾಂಚೈಸಿ ಬಗ್ಗೆ ಅಷ್ಟೇ ಕೋಪನೂ ಇದೆ.
ಹ್ಞೂ ಎಸ್, ಈಗ ಆರ್ ಸಿ ಬಿ ಬಿಡ್ ಮಾಡಿರುವಂಥ ಆಟಗಾರನ ನಾವು ಕ್ವಿಕ್ಕಾಗಿ ನೋಡ್ತಾ ಹೋಗೋಣ.
ಎಸ್ ಎಸ್
ಯಾಕಂದರೆ ಭಾಳಷ್ಟು ಅಲ್ಜಾರಿ ಜೋಸೆಫ್ ಅತಿ ಹೆಚ್ಚು
ಆರು ಜನ, ಹಾಂ, ಹನ್ನೊಂದು ಕೋಟಿ, ಹನ್ನೊ ಹನ್ನೊಂದು ಪಾಯಿಂಟ್ ಐದು ಕೋಟಿಗೆ ನನಗೂ ಅನಿಸುತ್ತೆ ಬೇಕಾಗಿರಲಿಲ್ಲ ಅಂತ ಹೇಳಿ.
ದುಬಾರಿಗೆ ಹೋಗಿರುವಂಥದ್ದು, ಅದು ಬೇಕಿರಲಿಲ್ಲ.
ಇದಕ್ಕಿಂತ ಒಳ್ಳೆ ಆಟಗಾರರು ಇದ್ದರು. ಹನ್ನೊಂದು ಕೋಟಿ ತನಕ ಈತನಿಗೆ
ಇಬ್ಬರು ಆಟಗಾರರು ಬರ್ತಿದ್ರು, ಕಾರ್ಟೆಜ್ ಆ್ಯಂಡ್ ಇನ್ನೊಬ್ರು ಇದ್ರಲ್ಲ ಮಧುಶಂಕರ್, ಇಬ್ಬರು ಬರ್ತಾ ಇದ್ರು.
ಮಧುಶಂಕನೂ ಬರ್ತಿದ್ರು, ಇಬ್ಬರು ಬರ್ತಿದ್ರು ಅದರಲ್ಲಿ. ಒಂದು ಲೆಕ್ಕಾಚಾರದಲ್ಲಿ ಈ ಒಂದು ಆಯ್ಕೆನೂ ತಪ್ಪು, ಎರಡನೇ ಆಯ್ಕೆನೂ ಇನ್ನೂ ದೊಡ್ಡ ತಪ್ಪೆ. ಯಶ್ ದಯಾಲ್ ಅವ್ರಿಗೆ ಐದು ಕೋಟಿ ತೆಗೆದುಕೊಳ್ಳುವಂಥ ಅವಶ್ಯಕತೆ ಐತಾ? ಒಂದು ಭಾರತೀಯ ಬೌಲರ್ ಓಕೆ ಒಪ್ಕೊಳ್ಳೋಣ, ಬಟ್ ನಿಮಗೆ ಎಷ್ಟರ ಮಟ್ಟಿಗೆ ಆತ ಡೆತ್ ಓವರ್ಸ್ನಲ್ಲಿ ಸಹಕಾರಿ ಕೊಡ್ತಾನೆ? ಖಂಡಿತವಾಗ್ಲೂ ಇಲ್ಲ. ಡೆತ್ ಓವರ್ಸ್ ಆಡಿಸುವಂಥ ಆಟಗಾರನೇ ಅಲ್ಲ ಈತ.
ಅಲ್ಲ, ಹೌದು ಹೌದು
ಒಂದು ಓಪನಿಂಗಲ್ಲಿ ಆತನಿಗೆ ಎರಡು ಓವರ್ ಕೊಟ್ಟು ಇತ್ತು ಹತ್ತು ಹನ್ನೆರಡು ಓವರಲ್ಲಿ ಆತನ ಓವರ್ಗಳನ್ನು ಎಲ್ಲ ಮುಗಿಸ್ಬೇಕು. ನೀವು ಡೆತ್ ಓವರ್ಸ್ನಲ್ಲಿ ಈತನನ್ನು ಇಟ್ಕೊಂಡ್ರೆ ಎದುರಾಳಿ ತಂಡ ದೊಡ್ಡ ಮೊತ್ತವನ್ನು ಕಲೆ ಹಾಕೋದು, ಮತ್ತು ಫಿನಿಶಿಂಗ್ ಅಂತ ಬಂದರೆ ಈತನನ್ನು ಟಾರ್ಗೆಟ್ ಮಾಡೋದು ಯಾವುದು ಬಿಡೋದಿಲ್ಲ. ನನಗನ್ಸಿದ ಮಟ್ಟಿಗೆ ಯಶ್ ದಯಾಲ್ ಹನ್ನೊಂದರ ಬಳಗದಲ್ಲಿ ಆಡಿಸೋದೇ ತಪ್ಪು ಅಂತ ಅನ್ಕೋತೀನಿ.
ಹೌದು.
ಇದಕ್ಕಿಂತ ಬೆಟರ್ ಪ್ಲೇಯರ್ಸ್ ನಮ್ಮ ಹತ್ರ ಇದ್ದಾರೆ, ಬಟ್ ಕೊಟ್ಟಿದ್ದಕ್ಕೆ ಆಡಿಸ್ಬೇಕಲ್ಲಪ್ಪ ಅನ್ನೋ ಥರ ಆಡಿಸ್ಬೋದು ಅಂತ ಅನ್ಕೋತೀನಿ. ಇನ್ನು ಟಾಮ್ ಕರನ್ ಓಕೆ ಒಳ್ಳೆ ಪಿಕ್ಕು, ಬಟ್ ಒಂದು ಲೆಕ್ಕಾಚಾರದಲ್ಲಿ ನಿಮಗೂ ಗೊತ್ತಿದೆ, ಮೊನ್ನೆ ಮೊನ್ನೆ ಏನು ಒಂದು ನಾಲ್ಕು ಮ್ಯಾಚಲ್ಲಿ ಬ್ಯಾನ್ ಆಗಿದ್ದಾರೆ.
ಹೌದು, ಮ್ಯಾಚ್ ನಿಷೇಧವಾಯಿತು.
ಸ್ವಲ್ಪ ಸೊಕ್ಕು ಜಾಸ್ತಿ, ಸೊಕ್ಕಿದ್ದವರು ಇರಲಿ, ಏನಾಗುತ್ತೆ ನಮ್ಮ ಆರ್ ಸಿ ಬಿಯಲ್ಲಿ ಅದಕ್ಕಿಂತ ಘಟಾನುಘಟಿ ಆಟಗಾರರೇ ಇದ್ದಾರೆ. ಬಟ್ ಒಂದು ಲೆಕ್ಕಾಚಾರದಲ್ಲಿ ಒಳ್ಳೆ ಪಿಕ್ ಇದು, ಒಬ್ಬ ಆಲ್ರೌಂಡರ್ ಆಟಗಾರ.
ಹ್ಞೂ
ಬಟ್ ಇವರಿಗೆ ಹನ್ನೊಂದರ ಬಳಗದಲ್ಲಿ ಸ್ಥಾನ ಸಿಗುತ್ತಾ ಇಲ್ವೋ ನನಗೆ ಡೌಟು.
ಡೌಟು.
ಯಾಕಂದರೆ ಮೂರು ಜನ ಗ್ರೀನು, ಡುಪ್ಲೆಸಿ, ಮ್ಯಾಕ್ಸ್ವೆಲ್ ಬ್ಯಾಟಿಂಗ್ ವಿಭಾಗದಲ್ಲಿದ್ದಾರೆ. ನಮಗೆ ಡೆತ್ ಓವರ್ ಸ್ಪೆಷಲಿಸ್ಟ್ ಅಂತ ಬೇಕು. ಇವರು ಡೆತ್ ಓವರ್ ಸ್ಪೆಷಲಿಸ್ಟ್ ಅಲ್ಲ, ಆ್ಯಸ್ ಎ ಬ್ಯಾಟಿಂಗ್ನಲ್ಲಿ ನಿಮಗೆ ಕಮಾಲ್ ಮಾಡ್ತಾರೆ, ಬ್ಯಾಲ್ ಬೌಲಿಂಗ್ನಲ್ಲೂ ಕೂಡ ಸ್ವಲ್ಪ ನಿಮ್ಮ ಕೈ ಹಿಡಿಬೋದು ಅಷ್ಟೇ. ಡೆತ್ ಓವರ್ ಅಂತ ಎಲ್ಲ ನನಗೆ ಹನ್ನೊಂದರ ಬಳಗದಲ್ಲಿ ಈತ ಸಿಗಲ್ಲ ಅಂತ ಅನ್ಕೋತೀನಿ. ಇನ್ನೊಂದು ಪಾರ್ಟಿಗೆ ನಾವು ಹೋದರೆ ಖಂಡಿತವಾಗ್ಲೂ ಲಾಕಿ ಫರ್ಗ್ಯೂಸನ್ ಮೊದಲು ಆರಂಭದಲ್ಲಿ ಇವರು ಅನ್ಸೋಲ್ಡ್ ಆದರು, ಬಟ್ ನಂತರದಲ್ಲಿ ಎರಡು ಕೋಟಿ ಆ ಒಂದು ಬಿಡ್ನ ತೊಗೊಂಡಿದ್ದು ನನಗೇನೋ ಇಷ್ಟ ಆಯಿತು.
ಲಾಕಿ ಫರ್ಗ್ಯೂಸನ್.
ಈತ ಕೂಡ ಡೆತ್ ಓವರ್ ಸ್ಪೆಷಲಿಸ್ಟ್, ನೂರ ನಲವತ್ತರ ವೇಗದಲ್ಲಿ ಬೌಲಿಂಗನ್ನು ಹಾಕ್ತಾರೆ, ಆರಂಭದಲ್ಲಿ ಕೂಡ ರನ್ನ ಕಂಟ್ರೋಲ್ ಮಾಡ್ತಾರೆ, ವಿಕೆಟ್ಸ್ಗಳನ್ನು ಕಬಳಿಸ್ತಾರೆ.
ಹೌದು.
ಈ ಒಬ್ಬ ಆಟಗಾರನ ಹನ್ನೊಂದರ ಬಳಗದಲ್ಲ ಜೋಸೆಫ್ ಬದಲಾಗಿ ಈತನಿಗೆ ಹನ್ನೊಂದು ಕೋಟಿ ಕೊಟ್ಟಿದ್ರೆ ನಂಗೇನು ಬೇಜಾರಾಗ್ತಿರಲಿಲ್ಲಪ್ಪ.
ಹ್ಞೂ ಹ್ಞೂ
ಬಟ್ ಈತ ಎರಡು ಕೋಟಿ ನಮಗೆ ಸಿಕ್ಕಿದ್ದು ಖಂಡಿತವಾಗ್ಲೂ ಒಳ್ಳೆ ಪಿಕ್ಕು. ಇನ್ನು ದೇಶೀಯ ಆಟಗಾರರಿಗೆ ನಾವು ಪ್ರೋತ್ಸಾಹ ಕೊಡಬೇಕು. ಯುವ ಆಟಗಾರರು ಇವರಿಗೆ ಸ್ವಪ್ನಿಲ್ ಸಿಂಗ್ ಆಗಿರ್ಬೋದು, ಸೌರವ್ ಚೌಹಾನ್, ಖಂಡಿತವಾಗ್ಲೂ ಇವ್ರಿಗೆ ಹನ್ನೊಂದರ ಬಳಗದಲ್ಲಂತೂ ಚಾನ್ಸ್ ಸಿಗಲ್ಲ. ಬಟ್ ಫ್ರಾಂಚೈಸಿಯಲ್ಲಿ ಆಡಿದಂಥ ಅನುಭವ, ಹಿರಿಯರ ಆಟಗಾರರ ಅನುಭವ ಖಂಡಿತವಾಗ್ಲೂ ಅವರು ಕೂಡ ಮುಂದಿನ I P ಎಲ್ಗಳಿಗೆ ತಯಾರಿ ಆಗೋದಕ್ಕೆ, ಹನ್ನೊಂದರ ಬಳಗದಲ್ಲಿ ಚಾನ್ಸ್ ಸಿಗೋದಕ್ಕೆ ಒಂದು ತಯಾರಿಯನ್ನು ನಡೆಸ್ಬೋದು. ಖಂಡಿತವಾಗ್ಲೂ ಸ್ವಪ್ನಿಲ್ ಸಿಂಗ್ ಬಗ್ಗೆನೂ ಒಳ್ಳೆ ಇದೆ. ಏನು ಗೊತ್ತಾ, ಇಪ್ಪ ಹದಿನಾರು ಹದಿನೆಂಟು ಬಾಲ್ಗಳಲ್ಲೇ ಹಾಫ್ ಸೆಂಚುರಿಗಳನ್ನು ಹೊಡೆದಿದ್ದಾರೆ, ಒಂಬತ್ತು ಬೌಂಡ್ರಿ, ಆರ್ ಆರ್ ಸಿಕ್ಸು, ತುಂಬ ಚೆನ್ನಾಗಿ ಆಡಿದ್ದಾರೆ.
ಸೌರವ್ ಚೌಹಾಣ್ ಸೌರವ್ ಚೌಹಾಣ್
ಸೌರಭ್ ಚೌಹಾನ್ ಆಗಿರ್ಬೋದು, ಸ್ವಪ್ನಿಲ್ ಇಬ್ಬರು ಕೂಡ ಒಂದು ಒಳ್ಳೆ ಪಿಕ್ ಅಂತ ನಾನು ಅನ್ಕೋತೀನಿ ಇಲ್ಲಿ.
ಬಟ್ ಇನ್ನೊಂದು ವಿಚಾರ, ಈಗ ಟಾಮ್ ಕರನ್ ಆಗಿರ್ಬೋದು, ಲೋಕಿ ಫರ್ಗ್ಯೂಸನ್ ಅಂತ ಬಂದಾಗ ಇಲ್ಲಿ ರಿಸಿ ತೋಪ್ಲೆ ಅವರು ಕೂಡ ಇದ್ದಾರೆ.
ಹ್ಞೂ ಹೌದು.
ನಿಮ್ಮ ಪ್ರಕಾರ ಯಾರಿಗೆ ಅವಕಾಶ ಇರುತ್ತೆ, ಫರ್ಗ್ಯೂಷನ್ಗ ಅಥವಾ ತೋಪ್ಲೆ ಅವರಿಗೆ ನೀಡ್ತೀರಾ? ಯಾಕಂದರೆ ಫರ್ಗ್ಯೂಷನ್ ಈಗ senior player, death specialist, so ಯಾರಿಗೆಲ್ಲ ಅವಕಾಶ ಕೊಡ್ಬೋದು ಅಂತ?
ಹ್ಞೂ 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 ಒಂದು ನನಗನ್ಸಿದ ಮಟ್ಟಿಗೆ ಫರ್ಗ್ಯೂಷನ್ಗೆ ಕೊಡಬೇಕು. ಲೈನ್ ಆ್ಯಂಡ್ ಲೆಂತ್ ಚೆನ್ನಾಗಿದೆ, ಡೆತ್ ಓವರ್ಸ್ನಲ್ಲೂ ತುಂಬ ಚೆನ್ನಾಗಿ ಆಡಿದ್ದಾರೆ. ಮುಂಬೈ ಮತ್ತು ಗುಜರಾತಲ್ಲಿದ್ದಾಗಲೂ ಕೂಡ ತುಂಬ ಒಳ್ಳೆ ಬೌಲಿಂಗನ್ನು ಹಾಕಿದ್ದಾರೆ. ನನ್ನ ಪ್ರಕಾರ ಜೋ ಅಲ್ಜಾರಿ ಜೋಸೆಫ್ ಬದಲಾಗಿ ಫರ್ಗ್ಯೂಸನ್ಗೆ ಹನ್ನೊಂದರ ಬಳಗದಲ್ಲಿ ಅವಕಾಶವನ್ನು ಕೊಟ್ಟರೆ ಬೆಟ್ರು. ಬಟ್ ಒಂದು ಫ್ರಾಂಚೈಸಿ ಹನ್ನೊಂದೂವರೆ ಕೋಟಿ ದುಡ್ಡು ಕೊಟ್ಟಾಗ ನೀವು ಬೆಂಚ್ ಅವ್ರಲ್ಲಿ ಕೂರಿಸಿದ್ರೆ ಅದಕ್ಕೂ ಕೂಡ ಅಲ್ಲ, ಅಷ್ಟು ಕೊಟ್ಟು ನೀವು ಅದನ್ನು ಏನು ಮಾಡಿದ್ರು ಗೊತ್ತಾ, ಅಷ್ಟು ಕೊಟ್ಟು ನೀವು <laughs> ಒಂದು ಅಷ್ಟು ಕೊಟ್ಟು ಅಷ್ಟು ದುಡ್ಡು ಕೊಟ್ಟು ನೀವು ಬೆಂಚ್ ಕಾಯಿಸಿದ್ರೆ ಅದಕ್ಕೂ ಉಗಿಸ್ಕೋಬೇಕು ಇವರು ಫ್ರಾಂಚೈಸಿಯವರು.
ನನ್ನ ಪ್ರಕಾರ ಕೂಡಿಸಿದ್ರೆ ಬೆಟ್ರ್ ಅಂತ ಹೇಳ್ತೀನಿ, ಯಾಕಂದರೆ ಅಷ್ಟೊಂದು ಅನುಭವ ಇಲ್ಲ. ಅಲ್ಲ, ಬ್ಯಾಕಪ್ಗೆ ಬ್ಯಾಕಪ್ ತಗೊಂಡ್ರು ಇವರು. ಹೌದು ಹೌದು.
ಆ ಕಾರಣಕ್ಕಾಗಿ ಮೊದಲು ಆರಂಭದಲ್ಲಿ ಜೋಸೆಫ್ ಅವ್ರನ್ನೇ ಆಡಿಸ್ತಾರೆ, ಪಕ್ಕ ಆಡಿಸ್ತಾರೆ. ಒಂದು ಎರಡು ಮೂರು ಮ್ಯಾಚಲ್ಲಿ ನೋಡ್ತಾರೆ, ಜಾಸ್ತಿ ರನ್ ಏನಾದರೂ ಹೋಯ್ತು ಅಂತಂದರೆ ಖಂಡಿತವಾಗ್ಲೂ ಫರ್ಗ್ಯೂಸನ್ ಅವ್ರಿಗೆ ಅವಕಾಶವನ್ನು ಕೊಡ್ತಾರೆ. ಟಾಮ್ ಕರನ್ ಅವ್ರಿಗೆ ಅವಕಾಶಗಳು ಸಿಗೋದು ಡೌಟು ನನ್ನ ಪ್ರಕಾರ. ಈ ಒಂದು ಸರಣಿಯಲ್ಲಿ ಅವ್ರು ಜಸ್ಟ್ ನೀರು ತಂದು ಕೊಡೋದಕ್ಕೆ ಮತ್ತು ಪ್ರಾಕ್ಟೀಸ್ ಮ್ಯಾಚ್ಗಳಲ್ಲಿ ಆಡೋದಕ್ಕೆ ಅಷ್ಟೇ ಸೀಮಿತವಾಗ್ತಾರೆ. ಬಿಟ್ಟರೆ I think Ferguson ಮತ್ತು ಅಲ್ಜಾರಿ ಜೋಸೆಫ್ ಇವರಿಬ್ಬರನ್ನ ಈ ಒಂದು ಸೀರೀಸ್ನಲ್ಲಿ ಕಂಟಿನ್ಯೂಸ್ ಆಗಿ ಬೌಲಿಂಗ್ ಮಾಡಿಸ್ತಾರೆ.
ತೋಪ್ಲೆ ಅವರಿಗೆ
ಟೋಪ್ಲೇನು ನನಗೆ ಓಕೆ, ಟೋಪ್ಲೆ ನೀವು ಹೇಳ್ದಂಗೆ ಇವರಿಬ್ಬರಿಗೆ ಹೋಲಿಸ್ಕೊಂಡ್ರೆ ಇನ್ನೂ ಅವರು ಒಂದು ಸ್ವಲ್ಪ ಲೋನೇ ಇದ್ದಾರೆ. ಬಟ್ ಅವ್ರನ್ನ ಉಳಿಸ್ಕೊಂಡಿದ್ರು ಅವರು.
ಟೋ ಹೌದು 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 ಇಲ್ಲಿ ನಮಗೇನು ನೋಡಿ, ಈಗ ನಾವು ಯಾರನ್ನ ಆಡಿಸ್ತಾರೆ ಅಂತ ನೋಡಿದರೆ ಮೂರು ಜನರಲ್ಲಿ ಯಾರಪ್ಪ ಬೆಟ್ರು ಅಂತ ಮೂರು ಜನ ಕೂಡ ಒಂದೇ ಲೆವೆಲಲ್ಲಿದ್ದಾರೆ ನನ್ನ ಪ್ರಕಾರವಾಗಿ.
ಬಟ್ ಒಬ್ಬರೇ ಬೇಕೀಗ ಬಾಲಿಂಗಲ್ಲಿ, ಒಬ್ಬರೇ ಇರಬೇಕು ಫಾರಿನ್ ಪ್ಲೇಯರ್ ಅಂತ ಬಂದಾಗ. ಹ್ಞೂ ಹೌದು, ರೇಸಿ ತೋಪ್ಲೆ
ಅಲ್ಜಾರಿ ಜೋಸಫ್ ಆಗಿರ್ಬೋದು, ಟೋಪ್ಲೆ ಆಗಿರ್ಬೋದು, ಫರ್ಗ್ಯೂಸನ್ ಆಗಿರ್ಬೋದು, ಯಾರನ್ನ ಆಡಿಸಿದ್ರು ಬೆಟ್ರು.
ಒಬ್ಬ ಮೂರು ಜನರಲ್ಲಿ ಒಬ್ಬರಿಗೆ ಆಡಿಸ್ಬೇಕು,
ಒಬ್ರಿಗೆ ಆಡಿಸ್ಬೇಕು. ಯಾಕಂದ್ರೆ ನೀವು ಗ್ರೀನ್ನ ಕೂರ್ಸೋಕ್ಕಾಗಲ್ಲ, ಹದಿನೇಳು ಕೋಟಿ ಕೊಟ್ಟು ತೊಗೊಂಡಿದ್ದೀರಿ. ಮತ್ತು ಆಲ್ರೌಂಡರ್ ಆಟಗಾರ, ಬ್ಯಾಟಿಂಗ್ ಬೌಲಿಂಗ್ ಎರಡರಲ್ಲೂ ಕೂಡ ಕೈ ಹಿಡಿತಾರೆ. ಆ್ಯಸ್ ಎ ಫಿನಿಷರ್ ಆಗಿ ನಮಗೆ ಕಾಣಸಿಗ್ತಾರೆ. ಕ್ಯಾಪ್ಟನ್ ಡುಪ್ಲೆಸಿ ಇದ್ದಾರೆ ಮತ್ತು ಮ್ಯಾಕ್ಸ್ವೆಲ್, ಇವರಿಬ್ಬರನ್ನಂತೂ ನೀವು ಕನಸು ಮನಸ್ಸಲ್ಲೂ ಕೂರ್ಸೋದಕ್ಕೆ ಪ್ರಯತ್ನ ಪಡೋದೇ ಇಲ್ಲ.
ಆಗಲ್ಲ.
ನನಗನ್ಸಿದ ಮಟ್ಟಿಗೆ ನೀವು ಹೇಳ್ದಂಗೆ ಒಬ್ಬ ಬೌಲರ್ ಬೇಕು. ಅವ್ರು ಮೂರು ಜನರಲ್ಲಿ ಆರಂಭದಲ್ಲಿ ನನಗನ್ಸಿದ ಮಟ್ಟಿಗೆ ಅಲ್ಜಾರಿ ಜೋಸೆಫ್ನ ಅವ್ರನ್ನ ಟ್ರೈ ಮಾಡ್ತಾರೆ. ಅಲ್ಲಿ ಅಲ್ಲಿ ಏನಾದರೂ ಆತ ಹೊಡಿಸ್ಕೊಂಡ್ರೆ ಟಾಪ್ಲೆ ಅವರಿಗೆ ಕರೆಸ್ತಾರೆ, ಆತನು ಹೊಡಿಸ್ಕೊಂಡ್ರೆ ಫರ್ಗ್ಯೂಸನ್ಗೆ ಬರ್ತಾರೆ. ಆ ಮೂರು ಜನರಲ್ಲಿ ಯಾರು ಬೆಸ್ಟು ಅನ್ಸ್ತೋ ಅವ್ರ ಮುಂದೆ ಹಂಗೆ ಕಂಟಿನ್ಯೂಸ್ ಮಾಡಿಸ್ತಾರೆ ಅಷ್ಟೇ.
ಬಟ್ ಆರ್ ಸಿ ಬಿಗೆ ಬೇಕಾಗಿರುವಂಥದ್ದು ಏನು ಅಂತಂದರೆ ಸ್ಪಿನ್ ಅಟ್ಯಾಕಿಂಗು.
ಹೌದು, ಒಂದು ಹೌದು ಹೌದು ಹೌದು
ಯಾರೂ ಇರಲಿಲ್ಲ. ವನಿಂದು ಹಸರಂಗ ಜಾಗವನ್ನು ಯಾರೂ ತುಂಬ್ಕೋ ತುಂಬಲ್ಲ ಅಲ್ಲಿ ನನ್ನ ಪ್ರಕಾರ.
ಒಂದು ನಮಗೆ ಚಹಲ್ ಅವ್ರ ಸ್ಥಾನನೇ ಹಸರಂಗ ತುಂಬಲಿಲ್ಲ.
ಹ್ಞೂ
ಒಂದು ನೀವು ಹಸರಂಗ ಇದ್ದಾರೆ ಅಂತ ಚಹಲ್ ಅವ್ರನ್ನ ಬಿಟ್ಟಿದ್ದೇ ಈ ಆರ್ ಸಿ ಬಿ ಇಷ್ಟು ಹದಿನಾರು ವರ್ಷಗಳಲ್ಲಿ ಮಾಡಿದ ದೊಡ್ಡ ತಪ್ಪುಗಳನ್ನು ಕಲೆ ಹಾಕಿಬಿಟ್ರೆ ಒಂದು ದೊಡ್ಡ ಬುಕ್ ತುಂಬುತ್ತೆ.
ಹೌದು ಹೌದು
ಆ ತುಂಬಿದ ಬುಕ್ಕಲ್ಲಿ ಮೊದಲ ಪೇಜ್ನಲ್ಲಿ ನಾವು ಬರಿಬೋದು ಚಹಲ್ನ ಬಿಟ್ಟಿದ್ದು ದೊಡ್ಡ ತಪ್ಪು ಅಂತ ಹೇಳಿ.
ಹೌದು,
ಚಹಲ್ನ ಬಿಟ್ಟು ಹಸರಂಗ ಅವ್ರನ್ನ ನೀವು ತೊಗೊಂಡ್ರಿ ಹತ್ತು ಹನ್ನೆರಡು ಕೋಟಿಗೆ, ಹಸರಂಗ ಏನೂ ಮಾಡೋಕ್ಕಾಗಲಿಲ್ಲ. ಬೌಲಿಂಗ್ನಲ್ಲಿ ಒಂದು ಎರಡು ಮೂರು ಮ್ಯಾಚನ್ನು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು, ಇನ್ನು ಉಳಿದ ಮ್ಯಾಚ್ಗಳಲ್ಲೆಲ್ಲ ತುಂಬ ರನ್ ಬಿಟ್ಟು ಕೊಡ್ತಾಯಿದ್ರು. ಬಟ್ ಚಾಹಲ್ ನಮಗೆ ಒಳ್ಳೆ ರನ್ ಕ ಕಂಟ್ರೋಲ್ ಜೊತೆಗೆ ವಿಕೆಟ್ ಕೂಡ ತೆಗಿತಾಯಿದ್ರು.
ಡೆತ್ತಲ್ಲಿ ಮಾಡ್ತಾಯಿದ್ರು.
ಬಟ್ ಈಗ ಇಬ್ಬರೂ ಕೂಡ ಇಲ್ಲ. ನೀವು ಯಾರ ಮೇಲೆ ಈಗ ಡಿಪೆಂಡ್ ಆಗಿದ್ದೀರಿ? ಕರಣ್ ಶರ್ಮಾ ಅವ್ರ ಬಗ್ಗೆ. ಕರಣ್ ಶರ್ಮಾ ಈಗ ಯಾವುದೇ ದೇಶಿ ಆಟಗಳನ್ನ ಆಡ್ತಾ ಇದ್ರೆ ಇಂಟರ್ನ್ಯಾಷನಲ್ ಆಟಗಳನ್ನು ಆಡ್ತಾ ಇಲ್ಲ. ನನಗನ್ಸಿದ ಮಟ್ಟಿಗೆ ಲೆಗ್ ಸ್ಪಿನ್ ವರ್ಕ್ ಆದರೆ ನಮ್ಮ ಪುಣ್ಯ, ಆಗಲಿಲ್ಲ ಅಂತಂದರೆ ಸ್ಪಿನ್ ವಿಭಾಗದಲ್ಲಿ ಯಾರೂ ಇಲ್ಲ. ಅವ್ರ ಬ್ಯಾಕಪ್ ಅಂತ ಹೇಳಿ ನಮಗೆ ಮ್ಯಾಕ್ಸ್ವೆಲ್ ಅವ್ರಿಗೆ ಎರಡು ಮೂರು ಓವರ್ ಕೊಡಬೇಕಷ್ಟೆ.
ಹ್ಞೂ ಹ್ಞೂ ಈಗ ಸ್ಪಿನ್ ಅಂತ ಬಂದಾಗ ಈಗ ಹೈದರಾಬಾದಿಂದ ಟ್ರೇಡ್ ಮುಖಾಂತರ ತಗೊಂಡಿರುವಂಥ ಆಟಗಾರ, ಸೊ ಅವರಿಗೆ ಬಹುಶಃ ಚಾನ್ಸಸ್ ಸಿಗುವಂಥ ಎಲ್ಲ ಸಾಧ್ಯತೆ ಇರುತ್ತೆ.
ಹ್ಞೂ ಇಲ್ಲ ಇಲ್ಲ ನನಗೆ ಸ್ಪಿನ್ ಅವ್ರನ್ನ ಆಡಿಸ್ತಾರೆ ಅಂತ ನನಗೆ ಅನಿಸೋದೇ ಇಲ್ಲ. ನಾನು ದುಗ ದಗಾರ್ ಅವ್ರ ಬಗ್ಗೆ ಹೇಳ್ತಾ ಇದ್ದೀರಿ ನೀವು. ಬಟ್ ನನಗನ್ಸಿದ ಮಟ್ಟಿಗೆ ಕರಣ್ ಶರ್ಮಾ ಅವ್ರಿಗೆ, ಯಾಕೆಂದರೆ ಎಕ್ಸ್ಪೀರಿಯನ್ಸ್ ಇದೆ, ಲೆಗ್ ಸ್ಪಿನ್ ಆಡೋದು ತುಂಬ ಕಷ್ಟನೇ ನಮ್ಮ ಇದು ಬೆಂಗಳೂರು ಪಿಚ್ಚಲ್ಲಿ, ಹೆಚ್ಚಿನ ಅವಕಾಶ ಇವ್ರಿಗೆ ಸಿಗುತ್ತೆ ಅಂತ ಅನ್ಕೋತೀನಿ. ಮತ್ತು ನಮಗೆ ಬ್ಯಾಕಪ್ ಇದೆ ಮ್ಯಾಕ್ಸ್ವೆಲ್ಲು, ಈ ಎರಡು ಓವರು ಅಥವಾ ಒಂದು ಓವರು ಖಂಡಿತವಾಗ್ಲೂ ಅವ್ರು ಹಾಕೇ ಹಾಕ್ತಾರೆ. ನೀವು ಕರಣ್ ಶರ್ಮಾ ಇಲ್ಲಿ ಫೇಲ್ ಆದರೂ ಕೂಡ ನಮಗೆ ಮ್ಯಾಕ್ಸ್ವೆಲ್ಲಿಂದ ಸಿಗುತ್ತೆ.
ನೋಡಿ, ಮತ್ತೊಂದು ಅವಕಾಶ ಇತ್ತು ಅಲ್ಲಿ ಶ್ರೇಯಸ್ ಗೋಪಾಲ್ಗೆ ಕರೆತರಕ್ಕೆ.
ಶ್ರೇಯಸ್ ಗೋಪಾಲ್ ಅವ್ರನ್ನ ಈಸಿಯಾಗಿ ಮುಂಬೈ ಅವ್ರು ತೊಗೊಂಡ್ಬಿಟ್ರು ಬರೀ ಐವತ್ತು ಲಕ್ಷಕ್ಕೆ.
ಹಾಂ ಹೌದು,
ನಾನು ಆ್ಯಕ್ಚುಲಿ ಎಕ್ಸ್ಪೆಕ್ಟ್ ಮಾಡಿದ್ದೆ ಶ್ರೇಯಸ್ ಗೋಪಾಲ್ ಅವ್ರನ್ನ ನಮ್ಮ ಆರ್ ಸಿ ಬಿ ತೊಗೊಳ್ಬೋದು ಅಂತ ಹೇಳಿ. ಒಳ್ಳೆ ಸ್ಪಿನ್ ಬೌಲರ್ ಆಯ್ತು, ಮತ್ತು ಮಧ್ಯಮ ಕ್ರಮಾಂಕದಲ್ಲಿ ವಿಕೆಟ್ ಜೊತೆಗೆ ರನ್ ಕಂಟ್ರೋಲ್ ಮಾಡುವಂಥ ಪವರ್ ಇದೆ, ಮತ್ತು ವೇರಿಯೇಷನ್ ತುಂಬ ಚೆನ್ನಾಗಿದೆ ಅವ್ರದ್ದು, ಸ್ಪಿನ್ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ.
ಆಲ್ರೌಂಡ್ರು.
ನನಗನ್ಸಿದ ಮಟ್ಟಿಗೆ ಏನೋ ನಾನು ಆರಂಭದಲ್ಲೇ ಹೇಳಿದೆ, ಇವ್ರು ಸುಮ್ಮನೆ ನನಗೆ ಇವರೇ ಬೇಕು ಅಂತ ಹೇಳಿ ಹಿಡ್ಕೊಂಡು ಕೂತ್ಕೊಂಡಂಗಿತ್ತು. ಆತ ಎಂಥದ್ದೇ ಪ್ಲೇಯರ್ ಬರಲಪ್ಪ ನಾನು ತಗೊಳ್ಳಲ್ಲ, ನಾನೇನು ಅನ್ಕೊಂಡಿದ್ದೀನಿ ಅವ್ರನ್ನೇ ತಗೊಳ್ಳೋದು, ಈ ಸರಿನೂ ಕಪ್ ನಮ್ದಲ್ಲ, ಬೆ ಜನರಿಗೆ ನಾವು ಇದೇ ಥರ ಮಂಕ್ ಬೂದಿ ಎರಚಿಕೊಂಡು ಹಿಂಗೇ ಹೋಗೋಣ ಅನ್ನೋ ಥರನೇ ಈ ಒಂದು ಬಿಡ್ಡಿಂಗ್ ಇತ್ತು.
ಹೌದು ಹೌದು, ಹಂಗೆ ಇತ್ತು.
ನನಗನ್ಸಿದ ಮಟ್ಟಿಗೆ ಈ ಒಂದು ಕ ಈ ಇಪ್ಪತ್ತೈದರ ಬಳಗವನ್ನು ಇಟ್ಕೊಂಡು ಇದರಲ್ಲಿ ನಾವು ಹನ್ನೊಂದರ ಬಳಗವನ್ನು ಮಾಡಿದರೂ ಕೂಡ ಅಲ್ಲಿ ನನಗೇನು ಯಾರು ಸ್ಟ್ರಾಂಗ್ ಅಂತ ಏನು ಕಾಣಿಸ್ತಾ ಇಲ್ಲ.
ಓಕೆ, ಹನ್ನೊಂದರ ಬಳಗವನ್ನು ನಾವು ಕ್ವಿಕ್ಕಾಗಿ ನೋಡ್ಕೊಂಡ್ಬಿಡೋಣ.
ಓಕೆ,
ಅಂದರೆ ನಮ್ಮ ಪ್ರಕಾರ ಯಾವ ರೀತಿಯಾಗಿದೆ, ಹೇಗಿದೆ ಮುಂದೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಹನ್ನೊಂದು ಆಟಗಾರರು ಹೇಗಿರುತ್ತೆ, ಅಂದರೆ ಇವರು ಓಕೆನಾ ಅಥವಾ ಹೇಗೆ ನಮ್ಮ ಬೆಂಗಳೂರು ಪಿಚ್ನಲ್ಲಿ ಅಂತ ನೋಡ್ತಾ ಹೋಗೋಣ ಕ್ವಿಕ್ಕಾಗಿ.
ಹ್ಞೂ ಸಂಭಾವ್ಯ ಹನ್ನೊಂದರ ಆಟಗಾರ. ಹ್ಞೂ
ಯಾಕಂದರೆ ಸಾಕಷ್ಟು ಜನರಿಗೆ ಕುತೂಹಲ ಇರುವಂಥದ್ದು.
ಹೌದು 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 ಒಂದು ಫಾಫ್ ಡುಪ್ಲೆಸಿ ಅಂತೂ ಖಂಡಿತವಾಗ್ಲೂ ಕ್ಯಾಪ್ಟನ್ ಆಗಿ ಮುಂದುವರಿತಾ ಇದ್ದಾರೆ. ಇನ್ನು ಗ್ಲೆನ್ ಮ್ಯಾಕ್ಸ್ವೆಲ್ ಇದ್ದಾರೆ, ವಿರಾಟ್ ಕೊಹ್ಲಿ, ಮೂರು ಜನ ಅಂತೂ ಪಕ್ಕ ಕೆ ಜಿ ಎಫ್ ಬಾಯ್ಸ್ ಅಂತೂ ನಿಮಗೆ ಸಿಕ್ಕೇ ಸಿಗ್ತಾರೆ.
ಹ್ಞೂ
ಈಗ ಅದಕ್ಕಿಂತ ಮುಂಚೆ ಇಪ್ಪತ್ತೈದು ಜನರನ್ನ ನೋಡೋಣ, ಯಾರ್ಯಾರು ಎಲ್ಲ ಬಿಡ್ ಮಾಡಿದ್ರು ಅಲ್ವಾ, ಇಪ್ಪತ್ತೈದು ಜನರನ್ನ ನಾವು ನೋಡ್ತಾ ಹೋದ್ರೆ ಖಂಡಿತವಾಗ್ಲೂ ಸಿಗ್ತಾರೆ. ಒಂದು ಇಪ್ಪತ್ತೈದು ಜನರು ತುಂಬಿರೋದ್ರಿಂದ ನಮಗೆ ಬೇರೆ ಆಟಗಾರನ ನಾವು ಎಕ್ಸ್ಚೇಂಜ್ ಮಾಡ್ಕೋಬೇಕು. ಈಗ ಹೊಸ ಇನ್ನೂ ಎರಡು ಕೋಟಿ ನಮ್ಮ ಹತ್ರ ಇದೆ, ಬಟ್ ಅದನ್ನು ತೊಗೊಳೋದಕ್ಕಾಗಲ್ಲ. ಬಟ್ ಇಪ್ಪತ್ತೈದರ ಬಳಗವನ್ನು ನೋಡ್ತಾ ಹೋದರೆ ಇನ್ನು ನಾಲ್ಕನೇ ಸ್ಥಾನದಲ್ಲಿ ಪತ್ತೆದಾರಿದ್ದಾರೆ ಅನುಜ್ ರಾವತ್, ದಿನೇಶ್ ಕಾರ್ತಿಕ್, ಸುಯಶ್ ಪ್ರಭುದೇಸಾಯಿ, will Jacks. ನೋಡಿ ಎಂಟು ಜನ ಇದ್ದಾರೆ. ಇದರಲ್ಲಿ ಮೂರು ಜನರಂತೂ ಬೆಸ್ಟು. ಇನ್ನು ಲ್ಯಾಂಬ್ರೋರ್ ಖಂಡಿತವಾಗ್ಲೂ ಸಿಗ್ತಾರೆ. ಕರಣ್ ಶರ್ಮಾ, ಮನೋಜ್ ಬಾಂಡ್ಗೆ, ದಾಗರ್ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದೀವಿ. ವೈಶಾಖ್ ಬೌಲಿಂಗು, ಆಕಾಶ್ ದೀಪ್, ಸಿರಾಜ್ ಮತ್ತು ಟೋಪ್ಲಿ, ಇವರು ಟೋಪ್ಲಿ ಕೂಡ ಒಂದು ಒಳ್ಳೆಯ ಆಟಗಾರ. Himanshu Sharma, Rajan Kumar, Cameron Green, Alzarri Joseph, Yash Dayal, Tom Curran, Lockie Ferguson, Swapnil Singh, Saurabh Chauhan. ಇಪ್ಪತ್ತೈದರ ಬಳಗವನ್ನು ತುಂಬಿಸ್ಕೊಂಡ್ಬಿಟ್ಟಿದ್ದೀವಿ. ಇನ್ನೂ ಎರಡು ಕೋಟಿ ಇದೆ. ನಾನು ಅನ್ಕೊಂಡಿದ್ದೆ ಇನ್ನೊಂದು ಸ್ಲಾಟ್ ಖಾಲಿ ಇಟ್ಕೊಂಡಿದ್ರೆ ಯಾವುದಾದ್ರೂ ಒಬ್ಬ ಆಟಗಾರನ ತೊಗೊಳ್ಬೋದಾಗಿತ್ತು ಅಂತ. ಬಟ್ ಇಪ್ಪತ್ತೈದು ಆಟಗಾರನ ನಾವು ತೊಗೊಂಡ್ಬಿಟ್ಟಿದ್ದೀವಿ. ಈಗ ಎಕ್ಸ್ಚೇಂಜ್ ಮಾಡ್ಕೋಬೋದು, ಹೊಸ ಏನು ಬಿಟ್ಟಂಥ ಆಟಗಾರನ ತೊಗೊಳೋದಕ್ಕಾಗಲ್ಲ. ಇದು ಒಂದು ಪ್ರಾಬ್ಲಮ್ ಆಗುತ್ತೆ. ಅದ್ರ ಜೊತೆಗೆ ನೀವು ಅವಾಗಲೇ ಹೇಳ್ತಾ ಇದ್ರಿ ಪ್ಲೇಯಿಂಗ್ ಎಲೆವೆನ್ ಕೂಡ ನೋಡ್ಕೊಂಡ್ಬಿಡೋಣ. ಯಾಕಂದರೆ ಆರ್ ಸಿ ಬಿ ತಂಡದ ಇಪ್ಪತ್ತೈದರಲ್ಲಿ ನೀವು ಪ್ಲೇಯಿಂಗ್ ಎಲೆವೆನ್ನ ಮಾಡಬೇಕು.
ಹನ್ನೊಂದು ಆಟಗಾರ
ಹೌದು, ತುಂಬ ಇಂಪಾರ್ಟೆಂಟು. ನನಗೆ ಯಾಕೋ ತುಂಬ ಸ್ಟ್ರಾಂಗ್ ಅಂತ ಏನು ಅನ್ನಿಸ್ತಾ ಇಲ್ಲ. ಇಲ್ಲಿ ಮೂರು ಜನ ಅದೇ ಆಟಗಾರನ ನೋಡ್ತಾ ಇರಿ: Faf du Plessis, Virat Kohli, Rajat Patidar, Maxwell, Lomror, Dinesh Karthik, ಆಮೇಲೆ ಕ್ಯಾಮರೂನ್ ಗ್ರೀನ್ ಇದ್ದಾರೆ, ಕರಣ್ ಶರ್ಮಾ, ಅದರ ಜೊತೆಗೆ ವೈಶಾಖ್ ಕಳೆದ ಬಾರಿ ತುಂಬ ಚೆನ್ನಾಗಿ ಹಾಕಿದ್ರು. ಇನ್ನು ಶಿರಾಜ್ ಅಂತೂ ಹೇಳೋಂಗಿಲ್ಲ, ಅವ್ರು ಇದ್ದೇ ಇರ್ತಾರೆ. ಅಲ್ಜಾರಿ ಜೋಸಫ್ ತುಂಬ ಸ್ಟ್ರಾಂಗ್ ಆಗಿ ಒಂದು ಕಾಣಿಸುತ್ತಾ. ಎಲ್ಲಿ ಕೆಲವೊಂದು ಕಡೆಗೆ ನೋಡಿ ಫಾಫ್ ಡುಪ್ಲೆಸಿ, ಕೊಹ್ಲಿ ಆರಂಭದಲ್ಲಿ ಇಬ್ಬರು ಬರ್ತಾರೆ, ನಮ್ಗೆ ಯಾವ ಸಮಸ್ಯೆನೂ ಇಲ್ಲ. ಆರಂಭಿಕ ಜೋಡಿ ಇಬ್ಬರಲ್ಲಿ ಒಬ್ಬರು ಆಡ್ತಾರೆ. ಇಲ್ಲಿ ಪತೆದಾರ್ ಬದಲಾಗಿ ಇಲ್ಲಿ ಒಬ್ಬ ನೋಡಿ ಮನೀಶ್ ಪಾಂಡೆ ಅನ್ನುವಂಥ ಆಟಗಾರ ಇದ್ದಿದ್ರೆ ನಮ್ಗೆ ತುಂಬ ಸ್ಟ್ರಾಂಗ್ ಅಂತ ಅನಿಸ್ತಿತ್ತು.
ಅದೇ ಅಲ್ಲಿ ಇದ್ದಿದ್ರೆ ಹೆಂಗಿರ್ತಿತ್ತು ಟೀಮ್.
Glenn Maxwell as a big score, big run ಬೇಕಾಗಿತ್ತು ಅಂದರೆ ಅವ್ರ ಮೇಲೆ ನಾವು ನಂಬಿಕೆ ಇಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಮತ್ತು ಅದರ ಜೊತೆಗೆ ಬೌಲಿಂಗ್ನಲ್ಲೂ ಕೂಡ ಅವ್ರು ನಮಗೆ ಸಹಕಾರಿ ಆಗ್ತಾರೆ. ಇನ್ನು ನೆಕ್ಸ್ಟ್ ಬಂದರೆ ಲ್ಯಾಂಬ್ರೋ ಅವರು ಇಲ್ಲಿಯೂ ಕೂಡ ಒಂದು ಸ್ವಲ್ಪ ವೀಕ್ ಅಂತಾನೆ ಅನಿಸುತ್ತೆ. Dinesh Karthik as a finisher ಆಗಿ ಈಗ ಅಂತಾರಾಷ್ಟ್ರೀಯ ಪಂದ್ಯಗಳನ್ನ ಆಡ್ತಾ ಇಲ್ಲ.
ಈಗ ಕ್ಯಾಮರೂನ್ ಗ್ರೀನ್ ಅವರಿಗೆ ಏಳನೇ ಸ್ಥಾನ ಯಾವತ್ತೂ ಆಡಿಲ್ಲ.
ಅಲ್ಲ, ಆಸ್ ಎ ಫಿನಿಷರು ಮತ್ತು ಆಲ್ರೌಂಡರ್ ಮತ್ತು ಅದೇ ಸ್ಥಾನದಲ್ಲಿ ಕೊಟ್ಟರೆ
ಅವ್ರು ಆಡೋದು ಮೂರು ನಾಲ್ಕನೇ ಸ್ಥಾನದಲ್ಲಿ ಬಂದು ಚೆನ್ನಾಗಿ ಆಡಿದ್ದಾರೆ. ಬಟ್ ಏಳನೇ ಸ್ಥಾನ ಅಂತ ಕೊಟ್ಟಾಗ ಅದನ್ನು ಹೇಗೆ ನಿಭಾಯಿಸ್ತಾರೆ?
ಹಾಂ ಇವತ್ತು ಈ ಇದು ಒಂದು ನೀವು ಟ್ರೈ ಮಾಡ್ಬೋದು. ಇಲ್ಲಿ ಏನು ಅಂತಂದರೆ ಗ್ರೀನ್ ಅವ್ರನ್ನ ರಜತ್ ಪತೇದಾರ್ ಅವರ ಒಂದು ಸ್ಥಾನದಲ್ಲಿ ಆಡಿಸ್ಬೇಕು. ಬಟ್ ನೀವು ರಜತ್ ಪತೇದಾರ್ನ ಎಲ್ಲಿ ಆಡಿಸ್ತೀರಾ?
ಹ್ಞೂ ಹೌದು.
ಅವು ಅವ್ರನ್ನ ಇಲ್ಲ ಓಪನಿಂಗ್ ಸ್ಲಾಟಲ್ಲಿ ಇಡಬೇಕಾಗತ್ತೆ, ಇಲ್ಲಾಂದರೆ ಅವ್ರನ್ನ ಹೆಂಗೆ ನೀವು ಫಿನಿಷರ್ ಆಗಿ ತೊಗೊಳೋದಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ಪ್ರಾಬ್ಲಮ್ ಇರೋದ್ರಿಂದ ಗ್ರೀನ್ ಅವರು ಆ್ಯಸ್ ಅ ಫಿನಿಷರ್ ಆಗಿಯೇ ತೊಗೊಳ್ಳೋದು ಬೆಸ್ಟು ಅಂತ ನಾನು ಅನ್ಕೋತೀನಿ. ಗ್ರೀನ್ ಅವ್ರಿಗೆ ನಾವು ಹದಿನೇಳು ಕೋಟಿ ಕೊಟ್ಟಿದ್ದೀವಿ, ಅದೊಂದು ಹದಿನೇಳು ಕೋಟಿ ಇದು ಕೆಲವೊಬ್ರು ಅದಕ್ಕೂ ಅಂತ ಇದ್ದಾರೆ, ಅಯ್ಯೋ ಹದಿನೇಳು ಕೋಟಿ ಕೊಡಬೇಕಾಗಿತ್ತೇನಪ್ಪ ಅಂತ ಹೇಳಿ. ಬಟ್ ಒಂದು ಲೆಕ್ಕಾಚಾರದಲ್ಲಿ ಓಕೆ, ಏನು ಪ್ರಾಬ್ಲಮ್ ಇಲ್ಲ. ಆಲ್ರೌಂಡರ್ ಆಟಗಾರ ನಮಗೆ ಮ್ಯಾಕ್ಸ್ವೆಲ್ ಜೊತೆಗೆ ಒಂದು ಸ್ವಲ್ಪ ಇನ್ನೂ ಬಾಂಡಿಂಗ್ ಚೆನ್ನಾಗಿರುತ್ತೆ. ಈ ಒಂದು ಹನ್ನೊಂದರ ಬಳಗ ಇದೇ ಥರ ಇರಬಹುದು ಅಂತ ನಾವು ಅನ್ಕೋತೀವಿ. ನೀವು ಕೂಡ ಇದರಲ್ಲಿ ಏನಾದರೂ ಚೇಂಜಸ್ ಆಗ್ಬೋದಾ ನಮಗೆ ಕಮೆಂಟ್ ಕೂಡ ಮಾಡ್ಬೋದು, ಅದರ ಜೊತೆಗೆ ಕರೆ ಮಾಡಿ ಕೂಡ ಮಾತನಾಡ್ಬೋದು. ಒಂದು ಲೆಕ್ಕಾಚಾರದಲ್ಲಿ ಇದು ಬೆಸ್ಟ್ ಟೀಮ್ ಅಂತ ನಾನು ಅನ್ಕೋತೀನಿ ಇಲ್ಲಿ.
ಬಟ್ ಇಲ್ಲಿ ಕರಣ್ ಶರ್ಮಾ ಅವರಿಗೆ ಸ್ಪಿನ್ನಿಂಗ್ ಅಟ್ಯಾಕ್ ಕೊಟ್ಟಿದ್ದೀರಾ, ಬಟ್ ಇಲ್ಲಿ ನಾಲ್ಕು ಓವರ್ ಮಾಡ್ತಾರೆ ಅವರು.
ಹ್ಞೂ
ಯಾಕಂದರೆ ಕಳೆದ ಬಾರಿ ನಾವು ನೋಡಿದ್ದೀವಿ, ಓಕೆ ಬಾಲಿಂಗ್ ಮಾಡ್ಬೋದು, ಬಟ್ ನಿರೀಕ್ಷೆ ಮಾಡುವಷ್ಟು ಅವ್ರ ಕಡೆಯಿಂದ ಬಾಲಿಂಗ್ ಬರ್ತಾ ಇಲ್ಲ.
ಹ್ಞೂ ಇಲ್ಲ, ನಮ್ಗೆ ಈ ಸರಿ ಸ್ಪಿನ್ ನಮ್ಮ ಕೈ ಕೊಡುತ್ತೆ, ಪಕ್ಕ ಹೇಳ್ತೀನಿ ನಾನು. ನೀವು ದಾಗಾರ ಆಗಿರ್ಬೋದು, ಯಾ ನನಗೆ ಇಲ್ಲಿರೋ ಇಪ್ಪತ್ತೈದು ಜನರಲ್ಲಿ ಹೆಕ್ಕಿ ತೆಗೆದ್ರು ನನಗೆ ಸಿಗ್ತಾ ಇಲ್ಲ ಮೇನ್ ಸ್ಪಿನ್ ಬೌಲರ್ಸ್ಗಳು.
ಮ್ಯಾಕ್ಸ್ವೆಲ್ ಒಂದು ಎರಡು ಓವರು, ಕರಣ್ ಶರ್ಮಾ ಒಂದು ಎರಡು ಓವರು. ಬಾಲಿಂಗ್ ಬಾಲಿಂಗ್ ಸ್ಟ್ರಾಂಗ್ ಇಲ್ಲ.
ಒಂದು ಲೆಕ್ಕಾಚಾರದಲ್ಲಿ ಕರಣ್ ಶರ್ಮಾ ಇದ್ದಿದ್ರಲ್ಲೇ ಬೆಟ್ರು ಅಂತ ನಾವು ಹಾಕ್ಕೋಬೇಕು ಅಷ್ಟೇ. ಸ್ಪಿನ್ ಚೆನ್ನಾಗಿ ಮಾಡ್ತಾರೆ, ಬಟ್ ವಿಕೆಟ್ಸ್ಗಳು ಬೀಳಲ್ಲ ಅವ್ರಿಗೆ. ಮತ್ತು ಒಂದು ಹೇಳ್ತೀನಿ, ಒಂದು ಎರಡು ಪಂದ್ಯದಲ್ಲಿ ಮಿಂಚ್ಬೋದು, ಎರಡು ವಿಕೆಟು ಮೂರು ವಿಕೆಟು ಅಥವಾ ರನ್ ಕಂಟ್ರೋಲ್. ಬಟ್ ಉಳಿದಿರುವಂಥ ಹತ್ತು ಹನ್ನೆರಡು ಪಂದ್ಯಗಳಲ್ಲಿ ಅತಿ ಹೆಚ್ಚು ರನ್ಗಳನ್ನು ಕೊಟ್ಟಂಥ ಆಟಗಾರ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಸ್ಪಿನ್ ವಿಭಾಗ ಈ ಸರಿ <laughs> ನಮಗೆ ಎರಡೆರಡು ಓವರ್ ಹಾಕೋರು ಜಾಸ್ತಿ ಆಗಿಬಿಟ್ಟವ್ರೆ.
ಬೇಕಿದ್ರೆ ಲ್ಯಾಮ್ರೋರ್ ಕೂಡ ಬರ್ತಾರೆ ಒಂದೆರಡು ಓವರು,
ಇಲ್ಲಾಂದ್ರೆ ಕರಣ್ ಶರ್ಮಾ ಅವ್ರನ್ನ ಕೂರಿಸಿ ಲ್ಯಾಮ್ರೋರ್ ಅವ್ರ ಕಡೆಯಿಂದ ಎರಡು ಓವರು, ಮ್ಯಾಕ್ಸ್ವೆಲ್ ಕಡೆಯಿಂದ ಎರಡು ಓವರು ಗ್ರೀನ್ ಹಾಕ್ತಾರೆ.
ಗ್ರೀನು ಕೂಡ ಒಂದು ಎರಡು ಓವರ್ ಹಾಕ್ತಾರೆ.
ಸುಮ್ಮನೆ ಈ ರೀತಿಯಾಗಿ ಟೀಮ್ ಮಾಡ್ಕೋಬೇಕು. ಬಟ್ ಮೇನ್ ಸ್ಪಿನ್ನರ್ ನಮ್ಗೆ ಏನು ಗೊತ್ತಾ ಹೇಮಕುಮಾರ್, ಒಂದು ಲೆಕ್ಕಾಚಾರದಲ್ಲಿ ಮಧ್ಯಮ ಕ್ರಮಾಂಕದಲ್ಲಿ ನಾವು ಹೆಚ್ಚಿಗೆ ರನ್ ಬಿಟ್ಕೋತಾ ಇದ್ದೀವಿ ಅಂತ ಅಂದಾಗ ನಾಯಕ ಯಾವತ್ತಿದ್ರೂ ಸ್ಪಿನ್ ಅಟ್ಯಾಕ್ಗೆ ಹೆಚ್ಚಿನ ಮಹತ್ವ ಕೊಡ್ತಾರೆ
ಇನ್ನೊಂದು, ನಾವು ಸಿರಾಜ್ ಮೇಲೂ ಕೂಡ ಅಷ್ಟೊಂದು ವಿಶ್ವಾಸವನ್ನು ಇಟ್ಕೊಳ್ಳೋಕ್ಕೂ ಆಗಲ್ಲ. ಯಾಕಂದರೆ ಕೆಲವೊಂದು ಮ್ಯಾಚ್ ಚೆನ್ನಾಗಿ ಆಡಿಸ್ತಾರೆ, ಕೆಲವೊಂದು ಮ್ಯಾಚಲ್ಲಿ ಸಿಕ್ಕಾಪಟ್ಟೆ ರನ್ನನ್ನು ಬಿಟ್ಕೊಡ್ತಾರೆ ಅವರು.
ಅಲ್ಲ. ಬಟ್ ಈ ಸರಿ ಅವ್ರನ್ನ ಬಿಟ್ಟರೆ ಬೇರೆ ಯಾರ ಕಡೆನೂ ನಾವು ನಂಬಿಕೆ ಇಡೋಕ್ಕಾಗಲ್ಲೇ ಇಲ್ಲ.
ಯಾರೂ ಇಲ್ಲ. ಹಾಂ,
ಒಂದು ಓ ಡಿ I ಆಗಿರ್ಬೋದು, ಬೇರೆ ಎಲ್ಲ ಇದರಲ್ಲೂ ಕೂಡ ತುಂಬ ಚೆನ್ನಾಗಿ ಬೌಲಿಂಗ್ ಹಾಕ್ತಾ ಇದ್ದಾರೆ ಸಿರಾಜ್. ಲೈನ್ ಆ್ಯಂಡ್ ಲೆಂತ್ ಚೆನ್ನಾಗಿದೆ. ಬಟ್ ಬೆಂಗಳೂರಿನಂಥ ಪಿಚ್ಚಲ್ಲಿ ನೀವು ಎಂಥದ್ದೇ ಬೌಲರ್ನ ಕರ್ಕೊಂಡ್ಬನ್ನಿ, ಹೊಡಿಸ್ಕೊಂಡೇ ಹೊಡಿಸ್ಕೊಳ್ತಾರೆ. ಬಟ್ ಚಾಹಲ್ನಂಥ ಆಟಗಾರರು ಹೊಡಿಸ್ಕೊಳ್ಳೋದಿಲ್ಲ.
ಹೌದು ಹೌದು ಹೌದು
ಚಾಹಲ್ ಆಗಿರ್ಬೋದು, ಆಮೇಲೆ ಶಂಶಿ ಅವರು ಅನ್ಸೋಲ್ಡ್ ಆಗಿದ್ದಾರೆ, ನಂಗೆ ಅದು ಶಾಕು.
ಹೌದು ಹೌದು ಅವರಾಗಿರೋ ರಶೀದ್ ಇಂಗ್ಲೆಂಡ್ ಆಟಗಾರ, ಅವ್ರಿಗೂ ಕೂಡ ಅವಕಾಶ ಇತ್ತು.
ಶಂಶಿ ಅವ್ರನ್ನ ತಗೋಬೇಕಾಗಿತ್ತು, ಇಂಥ ಪಿಚ್ಚಲ್ಲಿ ತುಂಬ ಚೆನ್ನಾಗಿ ಆಡ್ತಾರೆ. ರ ಹಾಂ ಹೌದು, ಆದಿಲ್ ರಶೀದ್ ಅವರು ಕೂಡ ಒಳ್ಳೆಯ ಪ್ಲೇಯರು. ನನಗನ್ಸಿದ ಮಟ್ಟಿಗೆ ಇಂಥ ಆಟಗಾರನೆಲ್ಲ ಬಿಟ್ಟು ಇವ್ರು ಯಾಕಪ್ಪ ಇಂಥ ಟೀಮ್ನ ಕಟ್ಟಿದ್ರು ಅಂತ ಒಂದೊಂದು ಕಡೆಗೆ ಶಾಕ್ ಆಗ್ತಾ ಇದೆ. ಇನ್ನೊಂದು ಕಡೆಗೆ ಬಂದಿದ್ದು ಬರಲಿ ಜೈ ಅಂತ ಹೇಳಿ ಹೋಗ್ಬೇಕಷ್ಟೇ. ಹನ್ನೊಂದರ ಬಳಗವನ್ನು ಅದೇ ರೀತಿಯಾಗಿ ನಾವು ಪ್ರೋತ್ಸಾಹ ಮಾಡಬೇಕು. ಬೆಂಗಳೂರಿನಲ್ಲಿದ್ದಾಗ ಜೈ ಅನ್ಬೇಕು. ಒಂದು ಅದೇ K G F Faf du Plessis ಮತ್ತು ಯಾರು Maxwell
ಈಗ ಹಿ ಹೀರೋ ಬಂದಿದ್ದಾರೆ Yash, K G F ಬದಲಿಗೆ ಯಶ್ ಬಂದಿದ್ದಾರೆ.
K G F hero ಕೂಡ ಯಶ್.
Yash ಅಲ್ವಾ, ಕೆ ಜಿ ಎಫ್ ಇತ್ತು, ಬಟ್ ಈಗ ಯಶ್.
ಯಶ್ ಇಲ್ಲಿ ಎಲ್ಲ ಯಶ್ ಇಲ್ಲಿ ಹೀರೋ ಆಗ್ತಾರ ವಿಲನ್ ಆಗ್ತಾರ ನೋಡಬೇಕು. ಐದು ಕೋಟಿ ಬೇರೆ ನಾವು ಕೊಟ್ಟು ತೊಗೊಂಬಂದಿದ್ದೀವಿ.
ಕೆ ಜಿ ಎಫ್ ಜೊತೆಗೆ
ಅಲ್ಲ, ಹೀರೋ ನಮ್ಮ ಕಡೆ ಇರಬೇಕಾದ್ರೆ ಕಪ್ ನಮ್ಮ ನಮ್ದಾಗಲ್ವಾ ಅಂತ.
ಬಟ್ ಒಂದು ಲೆಕ್ಕಾಚಾರದಲ್ಲಿ ಬೇರೆಯವರಿಗೆ ಕಪ್ ಕೊಡೋದಕ್ಕೆ ಯಶ್ ಅವರು ಮುಂದಾಳತ್ವವನ್ನು ವಹಿಸ್ತಾರ ಅಂತ ನನಗೊಂದು ಥರ ಕಡೆ ಭಯ. ನಾನು ದಯಾಲ್ ಅವರು ಓಕೆ ಒಳ್ಳೆ ಪರ್ಫಾರ್ಮ್ ಕೊಡಲಿ ಅಂತ ನಾನು ಕೂಡ ಬೇಡ್ಕೋತೀನಿ. ಬಟ್ ನನಗನ್ಸಿದ ಮಟ್ಟಿಗೆ ಈ ಆಟಗಾರರನ್ನ ಹಿಗ್ಗ ಮುಗ್ಗ ಜಾಡಿಸ್ತಾರೆ ಈ ಸರಿ ಬೇರೆ ಆಟಗಾರ ಭಾಳ ಕಷ್ಟ.
ಭಾಳ ಕಷ್ಟ ಇದೆ, ಭಾಳ ಅಂದರೆ ಭಾಳ ಕಷ್ಟ.
ನೀವು ಬೆಂಗಳೂರು ಪಿಚ್ಚಲ್ಲಿ ಆಡ್ತಾ ಇದ್ದೀರಾ, ಬೇರೆ ಚೆನ್ನೈ ಆಡಿದರೆ ನಾನು ಓಕೆ ಇಂಥ ಸ್ಲೋ ಬೌಲರ್ಸ್ಗಳು ಓಕೆ ವರ್ಕೌಟ್ ಆಗ್ಬೋದಪ್ಪ ಅಂತ ಅನ್ಕೋತಾ ಇದ್ದೆ. ಬಟ್ ಬೆಂಗಳೂರಿನಲ್ಲಿ ಪಿಚ್ನಲ್ಲಿ ಇಂಥ ಬೌಲರ್ಗಳು ವರ್ಕೌಟ್ ಆಗೋದು ಕಷ್ಟ. ಮತ್ತು ಅಲ್ಜಾರಿ ಜೋಸೆಫ್ ಕೂಡ ಇಲ್ಲಿ ವರ್ಕೌಟ್ ಆಗಲ್ಲ. ಇಲ್ಲಿ ಸ್ಲೋ ಆ್ಯಂಡ್ ಮೀಡಿಯಂ ಬಾಲ್ ಮತ್ತು ವೇರಿಯೇಷನ್ ಮಾಡುವಂಥ ಆಟಗಾರ. ನಾನು ಆವಾಗಲೇ ಹೇಳಿದೆ, ಮಧುಶಂಕ ಅಂತಹ ಆಟಗಾರರು ಇಲ್ಲಿ ತುಂಬ ಬೇಕಾಗಿದ್ದರು, ಅವ್ರನ್ನ ಇವರು ತೊಗೊಂಡಿಲ್ಲ, ಅದು ನನಗೆ ಬೇಜಾರಾಯಿತು.
ಹೌದು, ಮುರುಗನ್ ಅಶ್ವಿನ್ ಅವರು ಕೂಡ ಇದ್ರು.
ಹೌದು. ಮತ್ತು ಇನ್ನೊಂದು ಎಂತ ಬ್ಯಾಟ್ಸ್ಮನ್ ಆಗಿ ನಿಮಗೆ ಫಿನಿಷರ್ ಆಗಿ ನೀವು ಫಿನಿಷರ್ಗೆ ಹುಡುಕ್ತಾ ಇದ್ರಿ. ಶಾರುಖ್ ಖಾನ್ ಇದ್ರು ನಿಮಗೆ ತುಂಬ ಒಳ್ಳೆ ಪ್ರತಿಭೆ, ಬಿಗ್ ಹಿಟ್ ಮಾಡ್ತಾ ಇದ್ರು.
ಹೌದು,
ಬೆಂಗಳೂರಂಥ ಪಿಚ್ನಲ್ಲಿ ಈಸಿಯಾಗಿ ಹೊಡಿತಾ ಇದ್ರು ಅವರು.
ಅಲ್ಜಾರಿ ಜೋಸೆಫ್ ಬಗ್ಗೆ ಶಾರುಖ್ ಖಾನ್ ತಗೋಬೇಕಾಗಿತ್ತು.
ಹೌದು, ನಾನು ಅವ್ರು ನೋಡಿ ಬರೀ ಏಳು ಕೋಟಿಗೇನೋ ಹೋದ್ರು ಅನ್ಸುತ್ತೆ ನನಗನ್ಸಿದ ಮಟ್ಟಿಗೆ.
ಐದನೇ ಆರನೇ ಕ್ರಮಾಂಕದಲ್ಲಿ ಬಂದು ಬ್ಯಾಟ್ ಮಾಡ್ತಾ ಇದ್ರು. ಇಲ್ಲ, ಐದುವರೆ ಏನು ಆರು ಕೊಟ್ಟಿದೆ.
ಇಲ್ಲ, ಏಳು ಪಾಯಿಂಟ್ ನಾಲ್ಕು ಕೋಟಿಗೆ ಜಿ ಟಿಗೆ ಹೋಗಿದ್ದಾರೆ.
ಹ್ಞೂ
ಒಂದು ಲೆಕ್ಕಾಚಾರದಲ್ಲಿ ಅವ್ರನ್ನ ತೊಗೊಂಡಿದ್ರು ಒಳ್ಳೇದಿತ್ತು. ಇನ್ನು ಬೌಲರ್ಗಳಲ್ಲಿ ಕಾರ್ತಿಕ್ ತ್ಯಾಗಿ ಕೂಡ ಕಡಿಮೆ ಮೊತ್ತಕ್ಕೆ ಹೋಗಿ I think ಇಪ್ಪತ್ತು ಲಕ್ಷಕ್ಕೆ ಹೋದ್ರು ಅವರು.
ಹೌದು.
ಅವ್ರನ್ನ ಕೂಡ ನೀವು ಎಕ್ಸ್ಪೆರಿಮೆಂಟ್ ಕಳೆದ ಒಂದು I P ಎಲ್ನಲ್ಲಿ ತುಂಬ ಚೆನ್ನಾಗಿ ಬೌಲಿಂಗ್ ಹಾಕಿದ್ರು. ಕೊಡ್ಜಿ ಅವರು ಇದ್ರು, ಕೊಡ್ಜಿನೂ ಐ ಐದು ಕೋಟಿ ಹೋಗಿದ್ದಾರೆ. ಈ ಕೊಡ್ಜಿ ನೋಡಿ ಯಂಗ್ ಬೌಲರ್ ಇದ್ದಾರೆ, ಮತ್ತು ಐ ಏನು ವಿಶ್ವಕಪ್ನಲ್ಲಿ ತುಂಬ ಚೆನ್ನಾಗಿ ಮಾ ಬೌಲಿಂಗನ್ನು ಹಾಕಿದ್ದಾರೆ. ವೈಡ್ ಯಾರ್ಕರ್ಗಳನ್ನು ತುಂಬ ಚೆನ್ನಾಗಿ ಹಾಕ್ತಾರೆ. ಲೈನ್ ಆ್ಯಂಡ್ ಲೆಂತ್ ತುಂಬ ಚೆನ್ನಾಗಿದೆ. ನನಗನ್ಸಿದ ಮಟ್ಟಿಗೆ ಕೊಡ್ಜಿನೂ ಆಯ್ಕೆ ತುಂಬ ಚೆನ್ನಾಗಿತ್ತು. ಬಟ್ ಈಗ ಆಗಿದ್ದಾಯಿತು, ನೆಕ್ಸ್ಟ್ ನೋಡಬೇಕು. ನಮ್ಮವ್ರನ್ನೇ ಈಗ ಬಡಿದು ಚೆನ್ನಾಗಿ ಮಾಡ್ಕೋಬೇಕು ಅಷ್ಟೇ, ನಾವೀಗ ಬೇರೆ ಆಪ್ಷನ್ ಇಲ್ಲ ನಮಗೆ.
ಹೇಗೆ ಈ ಬಾರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಟೀಮ್ ಏನಿದೆಯಲ್ಲ, ಎಲ್ಲಿ ತನಕ ಹೋಗ್ಬೋದು?
ಹ್ಞೂ
ಅಂದರೆ ಕ್ವಾಲಿಫೈ ಆಗ್ಬೋದು ಅಥವಾ ಸೆಮಿಫೈನಲು ಫೈನಲ್ ತನಕ ಹೋಗ್ಬೋದು?
ಇಲ್ಲ, ನನ್ನ ನಾನು ನೇರವಾಗಿ ಹೇಳ್ತೀನಿ, ನನಗೆ ಆರ್ ಸಿ ಬಿ ಮೇಲೆ ತುಂಬಾ ಅಭಿಮಾನ. ಪ್ರ ಒಂದಾದರೂ ಸರಿ ಕಪ್ನ ಗೆಲ್ಲಿ ಕೊಹ್ಲಿ ಅವರು ಇದ್ದಾಗಲೇ ಅಂತ ಬೇಡ್ಕೋತಾ ಇದ್ದೀನಿ. ಬಟ್ ಈ ಬಾರಿ ಈ ಒಂದು ಟೀಮ್ನ ನೋಡಿದರೆ ಬೇರೆ ಒಂಬತ್ತು ತಂಡಗಳಿಗೆ ಹೋಲಿಸ್ಕೊಂಡ್ರೆ ಅತ್ಯಂತ ವೀಕ್ ಟೀಮ್ ಅಂತ ಅನ್ನಿಸ್ತಾ ಇರೋದು ನನಗೆ ಆರ್ ಸಿ ಬಿನೇ, ಬೇರೆ ಯಾವುದೂ ಅಲ್ಲ. ಬ್ಯಾಟಿಂಗ್ ಅಂತ ಬಂದರೆ ಮೂರು ಜನ ನಿಮ್ಗೆ ಆಡಿದರೆ ಬಿಗ್ ಸ್ಕೋರ್ ಬರುತ್ತೆ. ಬಟ್ ಅವ್ರು ಏನಾದರೂ ಕೈ ಕೊಟ್ಟರೆ ಬಿಗ್ ಸ್ಕೋರ್ ಬರೋದಕ್ಕೆ ಸಾಧ್ಯನೇ ಇಲ್ಲ. ನೂರ ಮೂವತ್ತು ನೂರ ನಲ್ವತ್ತು ದಾಟೋದು ನಮಗೆ ಕಷ್ಟ. ಇನ್ನು ಬಾಲಿಂಗ್ ವಿಭಾಗಕ್ಕೆ ಬಂದರೆ ನೀವು ಇನ್ನೂರು ಇದ್ದರೂ ಕೂಡ ನಮ್ಮ ಬಾಲಿಂಗ್ ಇಟ್ಕೊಂಡು ಹೆದರ್ಬೇಕು ನಾವು, ಅಯ್ಯೋ ಆಗಲ್ಲ ಬಿಡಪ್ಪ ಅಂತ ಹೇಳಿ.
ಕಷ್ಟ.
ಇಂತಹ ಬೌಲರ್ಗಳನ್ನ ಇಟ್ಕೊಂಡು ಈ ಸರಿ I P ಎಲ್ನ ನಾವು ಗೆಲ್ತೀವಿ ಅಂತ ಅಂದರೆ ಅದು ಕನಸಲ್ಲೂ ಕೂಡ ನನಗೆ ನೆನೆಸ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ಆಗಲ್ಲ ಅನ್ಕೋತೀನಿ.
ಓಕೆ, ನೋಡೋಣ ಯಾವ ರೀತಿಯಾಗಿ ಆಟಗಾರರ ಪ್ರದರ್ಶನ ಇರುತ್ತೆ ಅಂತೇಳಿ. Thank you very much ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ ಆಗಿದ್ದಕ್ಕೆ.
ಹ್ಞೂ, thank you, thank you.
S, ನೋಡಿದ್ರಲ್ಲ ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ನಾಲ್ಕರ ಆರ್ ಸಿ ಬಿಯ ಟೀಮ್ ಮೇಲ್ನೋಟಕ್ಕೆ ಒಂದು ವೀಕ್ ಅಂತ ಕಾಣ್ತಾ ಇದೆ. ಒಂದು ನಾವು ಯಾವ ರೀತಿಯಾಗಿ ಸಮಾಧಾನವನ್ನು ಮಾಡ್ಕೊಳ್ಬೇಕು ಅಂತಂದರೆ, ಎರಡು ಸಾವಿರದ ಹದಿನಾರರಲ್ಲಿ ಫೈನಲ್ ಮ್ಯಾಚಲ್ಲಿ ಆ ಟೈಮಲ್ಲಿ ಕೂಡ ಬೌಲಿಂಗ್ ವೀಕ್ ಇತ್ತು, ಆದರೂ ಕೂಡ ನಾವು ಫೈನಲ್ ಹೋಗಿದ್ದೀವಿ. ಸೊ ಈ ಬಾರಿಯೂ ಕೂಡ ಫೈನಲ್ ಬರಲಿ ಅನ್ನೋದು ನಮ್ಮೆಲ್ಲರ ಆಸೆಯ.
ಸೊ ನೋಡೋಣ ಯಾವ ರೀತಿಯಾಗಿ ಈ ಟೀಮ್ ಬಿಲ್ಡ್ ಆಗುತ್ತೆ ಅನ್ನೋದು. ಯಾಕಂದರೆ ಬ್ಯಾಟಿಂಗ್ ಇದೆ, ಬಟ್ ಬಾಲಿಂಗಲ್ಲಿ ಸ್ವಲ್ಪ ಡಲ್ ಆಗಿದೆ. ಸೊ ಅದನ್ನು ಸರಿ ಮಾಡ್ಕೋಬೇಕು. ಯಾಕಂದರೆ ಅಲ್ಜಾರಿ ಜೋಸೆಫ್ ಅವರ ನಿರೀಕ್ಷೆಯ ತಕ್ಕಂತೆ ಈಗ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವರು ಕೂಡ ಅವ್ರ ಮೇಲೆ ನಿರೀಕ್ಷೆನ ಇಟ್ಕೊಂಡಿದ್ದಾರೆ, ಆ ನಿರೀಕ್ಷೆಯ ತಕ್ಕಂತೆ ಜೊತೆಗೆ ಕರ್ಣ್ ಶರ್ಮಾ. ಸೊ ಈ ರೀತಿಯಾಗಿ ಇನ್ನೊಂದು ಬಹಳ ಮುಖ್ಯವಾಗಿ ಒಂದು ಖುಷಿಯ ವಿಚಾರ ಏನು ಅಂತಂದರೆ ಪಾಟೀಲ್, ಈಗ ಯಶ್ ದಯಾಲ್ ಅವರು ಕೂಡ ಗುಜರಾತಲ್ಲಿ ಇದ್ದರು, ಅಲ್ಲಿ ಚಾಂಪಿಯನ್ ಆದರು. ಸೊ ನಮ್ಮ ಕಡೆ ಯಶ್ ಬಂದಿದ್ದಾರೆ, ಹಾಗಾಗಿ ಚಾಂಪಿಯನ್ ಆಗುವಂಥ ಎಲ್ಲ ನಿರೀಕ್ಷೆ ಇರಬಹುದು. ನೋಡೋಣ ಎಲ್ಲಿ ತನಕ ಆಡ್ತಾರೆ, ಹೇಗಿರುತ್ತೆ ಈ ಟೀಮ್ ಅಂತೇಳಿ. ಇದಿಷ್ಟು ಇವರೆಗಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.